ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಹಾಗೂ ತಮಗೆಲ್ಲರಿಗೂ ಈ ವಿಶ್ವಾವಸು ಸಂವತ್ಸರ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ನೂತನ ಸಂವತ್ಸರವು ತಮಗೆಲ್ಲರಿಗೂ ಆಯುರಾರೋಗ್ಯ ಶಕೀರ್ತಿ ಜಯಲಾಭ ಸನ್ಮಂಗಳಗಳನ್ನು ತಂದುಕೊಡಲೆಂದು ಹಾರೈಕೆ ಮಾಡುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಯುಗಾದಿಯ ಭವಿಷ್ಯ, ಮೇಷರಾಶಿಯ ವಾರ್ಷಿಕ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಮೇಷರಾಶಿಗೆ ಈ ಯುಗಾದಿ ಫಲ ಅಂದರೆ ಇದೇ ಮಾರ್ಚ್ ಮೂವತ್ತರ ಭಾನುವಾರದಿಂದ ಅಲ್ಲಿ ವಿಶ್ವಾವಸು ಸಂವತ್ಸರವು ಆರಂಭ ಆಗುತ್ತೆ. ಚಾಂದ್ರಮಾನ ಪದ್ಧತಿ ಅನುಸಾರ ಯುಗಾದಿಯ ಪರ್ವಕಾಲವು ನಮ್ಮ ಒಂದು ವಾರ್ಷಿಕವಾದ ಭವಿಷ್ಯಕ್ಕೆ ನಾಂದಿಯಾಗುವಂಥ ದಿನ ಆಗಿರುತ್ತೆ. ಹಾಗಾಗಿ ಈ ಯುಗಾದಿಯಿಂದ ಮುಂದಿನ ಯುಗಾದಿಯವರೆಗೂ ಅಂದರೆ ಸುಮಾರು ಈ ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂವತ್ತರಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಹತ್ತೊಂಬತ್ತರವರೆಗೆ ಇರುವಂಥ ಶ್ರೀ ವಿಶ್ವಾವಸು ನಾಮಕ ಸಂವತ್ಸರದಲ್ಲಿ ಮೇಷರಾಶಿಯವರಿಗೆ ಈ ನಿಮ್ಮ ಭವಿಷ್ಯದ ಒಂದು ಅಲ್ಲಿ ಟ್ಯಾಗ್ ಲೈನ್ ಅಥವಾ ವಾಕ್ಯ ಬಂದಿರೋದು ಅಂದರೆ ಹೆಜ್ಜೆ ಹೆಜ್ಜೆಗೂ ಸವಾಲುಗಳು ಅನ್ನೋ ಒಂದು ಟ್ಯಾಗ್ ಲೈನ್ ಬಂದಿದೆ ಮೇಷರಾಶಿಯವರಿಗೆ. ಹಾಗಾಗಿ ಈ ವರ್ಷದಲ್ಲಿ ನಾವು ಯಾವ ರೀತಿ ಈ ಯುಗಾದಿಯ ಪರ್ವಕಾಲದಲ್ಲಿ ಆ ಬೇವು ಬೆಲ್ಲವನ್ನು ಸೇವನೆ ಮಾಡ್ತೇವೋ, ಶತಾಯುರ್ ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ ಅಂತೇಳಿ ಅಲ್ಲಿ ಒಂದು ಬೇವು ಬೆಲ್ಲವನ್ನು ಸೇವನೆ ಮಾಡುವಂಥ ಪದ್ಧತಿ ಇರುತ್ತೆ. ಅದೇ ರೀತಿ ನಿಮಗೆ ಈ ವರ್ಷದಲ್ಲಿ ಸ್ವಲ್ಪ ಬೇವು ಬೆಲ್ಲ ಸಮ್ಮಿಶ್ರವಾದ ಫಲಗಳು ವ್ಯಕ್ತವಾಗ್ತಾ ಇರ್ತವೆ. ಮೇಷರಾಶಿಯವರಿಗೆ ಕಳೆದ ವರ್ಷದಲ್ಲಿ ವಿಶೇಷವಾದ ಗ್ರಹ ಅನುಕೂಲಗಳು ಬಹಳ ಚೆನ್ನಾಗಿತ್ತು. ಕಳೆದ ಸಂವತ್ಸರದಲ್ಲಿ ನಿಮಗೆ ವಿಶೇಷವಾಗಿ ಶನಿ ಮಹಾರಾಜರ ಒಂದು ಮೂವತ್ತು ವರ್ಷಕ್ಕೊಮ್ಮೆ ಸಿಗುವಂಥ ಲಾಭ ಸ್ಥಾನದ ಲಾಭ ನಿಮಗೆ ಸಿಕ್ಕಿತು. ಆ ಬಳಿಕ ಗುರುವಿನ ವಿಶೇಷವಾದ ಅನುಗ್ರಹ ನಿಮಗೆ ಸಿಗ್ತಾಯಿತ್ತು. ಅದು ಸಂವತ್ಸರದ ಆರಂಭದಲ್ಲಿ ಇದೆ ನಿಮಗೆ. ಈಗ ಮೇ ತಿಂಗಳ ಹದಿನೈದರವರೆಗೂ ನಿಮಗೆ ಗುರುಬಲ ಇರುತ್ತೆ. ಆ ಬಳಿಕ ಅಲ್ಲಿ ಗುರುಬಲವು ನಿವಾರಣೆ ಆಗುತ್ತೆ. ಹಾಗಾಗಿ ಆರಂಭದಲ್ಲಿ ಸ್ವಲ್ಪ ಮಟ್ಟಿಗೆ ಗುರುಬಲದ ರಕ್ಷಣೆ ಇರುತ್ತೆ. ನಂತರ ಒಂದೊಂದೇ ಗ್ರಹಗಳ ಬಲಗಳು ಕಡಿಮೆ ಆಗ್ತವೆ. ಸಂವತ್ಸರ ಆರಂಭಕ್ಕೆ ಮುಂಚೆಯೇ ನಿಮಗೆ ಅಲ್ಲಿ ಶನಿ ಮಹಾರಾಜರ ಒಂದು ನಷ್ಟಭಾವದ ಒಂದು ಸ್ಥಿತಿ ಬಂದಿರೋದ್ರಿಂದ ಸಾಡೆ ಸಾತಿಯ ಒಂದು ಆರಂಭಕ್ಕೆ ನೀವು ಆಗ ಹೆಜ್ಜೆ ಇಟ್ಟಿದ್ದೀರ. ಸಂವತ್ಸರದ ಆರಂಭದ ಕಾಲದಲ್ಲಿ ನಿಮಗೆ ಸಾಡೆ ಸಾತಿಯ ಆರಂಭನೂ ಆಗಿರುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಹೆಜ್ಜೆ ಹೆಜ್ಜೆಗೂ ಸವಾಲುಗಳು, ಪರೀಕ್ಷೆಗಳು, ಕಠಿಣವಾದ ಒಂದು ಸ್ಥಿತಿಗಳು ಏರ್ಪಡುವಂಥ ಸಾಧ್ಯತೆ ಈ ಮೇಷರಾಶಿಯವರಿಗೆ ಈ ಒಂದು ಸಂವತ್ಸರದಲ್ಲಿ ಕಂಡುಬರುತ್ತೆ. ಹಾಗೆಂದು ಎಲ್ಲರೂ ನಿರಾಶೆ ಆಗಬೇಕು, ಭಯಭೀತರಾಗಬೇಕು ಅಂಥದ್ದೇನಿಲ್ಲ. ನಿಮ್ಮ ನಿಮ್ಮ ವೈಯಕ್ತಿಕ ದಶಾಭುಕ್ತಿಗಳು, ನಿಮ್ಮ ಕುಂಡಲಿರತಕ್ಕಂಥ ವಿಶೇಷವಾದ ಶುಭ ಗ್ರಹಗಳು ಅಥವಾ ಶುಭ ಯೋಗಗಳೆಲ್ಲ ಇರ್ತವೆ. ಈಗ ಇದೆಲ್ಲವೂ ಸರಾಸರಿ ಹೇಗೆ ಹೇಳುವಂಥ ಫಲ, ಇದು ರಾಶಿಯ ಮೇಲೆ ಹೇಳುವಂಥ ಸರಾಸರಿಯಾದ ಫಲ ಆಗಿರುತ್ತೆ. ಕೆಲವೊಬ್ಬರಿಗೆ ಉತ್ತಮ ದಶಾಭುಕ್ತಿಗಳು, ಉತ್ತಮ ಯೋಗ ಬಲಗಳು ಇದ್ದಂಥವ್ರು ಅವರಿಗೆ ಉತ್ತಮ ಫಲಗಳು ಸ್ವಲ್ಪ ಹೆಚ್ಚು ಆಗ್ಬೋದು. ಹಾಗಾಗಿ ಇದು ಇಲ್ಲಿ ಹೇಳಿದ್ದು ಎಲ್ಲರಿಗೂ ನೂರಕ್ಕೆ ನೂರು ಎಲ್ಲ ಮೇಷರಾಶಿಯವರಿಗೂ ಕೆಟ್ಟದಾಗತ್ತೆ, ಎಲ್ಲ ತೊಂದರೆ ಬರುತ್ತೆ ಅನ್ನೋರೆ ಕೆಲವೊಂದು ಮುನ್ನೆಚ್ಚರಿಕೆಗಳನ್ನು ವಹಿಸಬೇಕಾಗತ್ತೆ. ಯಾಕಂದರೆ ಗ್ರಹಗಳ ನಿಯಂತ್ರಣ ಯಾವುದೇ ಜ್ಯೋತಿಷ್ಯ ಕೈಯಲ್ಲಿ ಅಥವಾ ಮನುಷ್ಯರ ಕೈಲಿಲ್ಲ. ಗ್ರಹಗಳು ಅವದರ ಒಂದು ನಿಯಮಾವಳಿಗೆ ತಕ್ಕಟ್ಟು ಸೌರಮಂಡಲದ ಒಂದು ವ್ಯವಸ್ಥೆಗೆ ಒಳಪಟ್ಟು ಅವುಗಳು ಅವುಗಳ ಒಂದು ಸ್ಥಾನವನ್ನು, ಪಥವನ್ನು ಬದಲಿಸುವಂಥದ್ದು ಅಥವಾ ಅವುಗಳ ಚಲನೆ ಆಗ್ತಾ ಇರುತ್ತೆ.
ಅದೇ ರೀತಿ ಭೂಮಿ ಸಹ ಸೂರ್ಯನಿಗೆ ಸುತ್ತು ಬರ್ತಾ ಇರುತ್ತೆ. ಹಾಗಾಗಿ ಅದೇ ರೀತಿ ಇವೆಲ್ಲವೂ ವಿಜ್ಞಾನವೂ ಹೌದು, ಜ್ಯೋತಿಷ್ಯವೂ. ಅದರ ಜೊತೆಗೆ ಇಲ್ಲಿ ಯಾವುದೇ ಊಹಾಪೋಹಕ್ಕಿಂತ ಆ ಗ್ರಹಗಳ ಒಂದು ಗಣಿತ, ಜ್ಯೋತಿರ್ಗಣಿತ ಅಂತ ಹೇಳ್ತಾರೆ. ಹಾಗಾಗಿ ಜ್ಯೋತಿರ್ಗಣಿತಕ್ಕೆ ಅನುಸಾರವಾಗಿ ಈ ಏರ್ಪಟ್ಟಂತಹ ಗ್ರಹ ಸ್ಥಿತಿಯಲ್ಲಿ ಮೇಷರಾಶಿಗೆ ಈ ವರ್ಷದಲ್ಲಿ ಗ್ರಹಗಳ ಅನುಕೂಲ, ಗ್ರಹಗಳ ಬೆಂಬಲ ಸ್ವಲ್ಪ ಕಡಿಮೆ ಇದೆ. ಹಾಗಾಗಿ ನೀವು ಎಲ್ಲ ವಿಚಾರವಾಗಿ ಈ ಸಂವತ್ಸರ ಸ್ವಲ್ಪ ಎಚ್ಚರವಾಗಿ ಇರಬೇಕಾಗತ್ತೆ. ಇಲ್ಲಿ ಮೊದಲನೇದಾಗಿ ಗಮನಿಸುವಾಗ ಮೇಷರಾಶಿಯವರ ಆರೋಗ್ಯ ವಿಚಾರ ಹೇಗಿರುತ್ತೆ? ಆರೋಗ್ಯ ವಿಚಾರ ಈ ಸಂವತ್ಸರದಲ್ಲಿ ಅಂದರೆ ಈ ಮಾರ್ಚ್ ಮೂವತ್ತರಿಂದ ಮುಂದಿನ ಮಾರ್ಚ್ ತಿಂಗಳವರೆಗೂ, ಎರಡು ಸಾವಿರದ ಇಪ್ಪತ್ತಾರರ ಮಾರ್ಚ್ವರೆಗೂ ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ಏರುಪೇರುಗಳ ಒಂದು ವರ್ಷ ಆಗಿರುತ್ತೆ. ಇಲ್ಲಿ ಗ್ರಹಾನುಕೂಲದ ಒಂದು ಕೊರತೆ ನಿಮಗೆ ಕಾಡುತ್ತೆ. ಅಲ್ಲಿ ಯಾವಾಗಲೂ ನಿಮಗೆ ಇರತಕ್ಕಂತಹ ಉತ್ತಮವಾದ ಗ್ರಹಗಳ ಬೆಂಬಲ ಒಂದೊಂದೇ ಆಗಿ ಕಡಿಮೆ ಆಗ್ತಾ ಬರ್ತಿದ್ದಂತೆ ಅಲ್ಲಿ ಶನಿ ಮಹಾರಾಜವರು ನಿಮಗೆ ವ್ಯಯದಲ್ಲಿ ಇರುವ ಕಾರಣ ಅದು ನಿಮ್ಮ ಆರೋಗ್ಯದ ಮೇಲೆ ಸಹ ಪರಿಣಾಮ ಬೀರುತ್ತೆ. ಆರೋಗ್ಯವಂತರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು, ಅಥವಾ ಈಗಾಗಲೇ ಆರೋಗ್ಯ ಸಮಸ್ಯೆ ಉಳ್ಳಂತಹ ಈ ಮೇಷರಾಶಿಯವರಿಗೆ ಈಗ ಈ ಬಿ ಪಿ, ಶುಗರು ಅಥವಾ over weight, obesity, asthma, allergy ಮುಂತಾದವುಗಳೆಲ್ಲ ಈಗ ಸಾಮಾನ್ಯವಾಗಿ ನಮ್ಮ ಜೀವನ ಶೈಲಿಯಿಂದ ಒಂದಲ್ಲ ಒಂದು ಅನಾರೋಗ್ಯ ಇರುವಂಥವ್ರು ಭಾಳ ಮಂದಿ ಇದ್ದಾರೆ. ಹಾಗಾಗಿ ಮೇಷರಾಶಿಯವರು ಅಂಥವರಿದ್ದರೆ ಆ ನಿಮ್ಮ ಆರೋಗ್ಯವನ್ನು ನೀವು ಖಂಡಿತ ಕಂಟ್ರೋಲಲ್ಲಿ, ನಿಯಂತ್ರಣದಲ್ಲಿ ಇಟ್ಕೋಬೇಕಾಗತ್ತೆ. ಆರೋಗ್ಯದಲ್ಲಿ ಇದ್ದಂಥ ಯಾವುದೇ ಒಂದು ಸಣ್ಣ ಪುಟ್ಟ ಏರುಪೇರು ಅದು ಅತಿರೇಕ ಆಗ್ಬೋದು, ಅದು ಕಂಟ್ರೋಲ್ ತಪ್ಪಿ ಹೋಗ್ಬೋದು, ಅದು ನಿಮ್ಮದೇ ಅಜಾರು ಅಜಾಗರೂಕತೆಯಿಂದ ಅಥವಾ ನಿಮ್ಮ ನಿಯಂತ್ರಣವನ್ನು ಮಾಡದೇ ಇರೋದ್ರಿಂದ ಅದರಿಂದ ತೊಂದರೆಗಳಾಗ್ಬೋದು. ಹಾಗಾಗಿ ಆರೋಗ್ಯದ ಬಗ್ಗೆ ಪ್ರಥಮವಾಗಿ ಈಗ ಎಲ್ಲ ಮೇಷರಾಶಿಯವರಿಗೆ ಈ ಸಂವತ್ಸರದಲ್ಲಿ ಕಾಳಜಿ ಬೇಕೇ ಬೇಕು. ಅಂದರೆ ಎಲ್ಲ ರಾಶಿಗೂ ಆರೋಗ್ಯದ ಕಾಳಜಿ ಅವರವರ ಕರ್ತವ್ಯ. ಶರೀರ ಮಾಧ್ಯಮಂ ಖಲು ಧರ್ಮ ಸಾಧನಂ ಅಥವಾ ಆರೋಗ್ಯವೇ ಭಾಗ್ಯ ಮುಂತಾದನ್ನೆಲ್ಲ ಹಿರಿಯರು ನಮಗೆ ಎಚ್ಚರಿಸಿದ್ದಾರೆ. ಅಂದರೆ ನಮ್ಮ ಒಂದು ವೈಯಕ್ತಿಕ ದೈಹಿಕ ಆರೋಗ್ಯವನ್ನು, ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳೋದು ಪ್ರತಿಯೊಬ್ಬರ ಒಂದು ಪ್ರಾಥಮಿಕ ಕರ್ತವ್ಯ. ಹಾಗಾಗಿ ಆ ಒಂದು ಕರ್ತವ್ಯದಿಂದ ವಿಮುಖರಾಗಬೇಡಿ. ನಿಮ್ಮ ಜೀವನ ಶೈಲಿಯಲ್ಲಿ ಕಾಂಪ್ರಮೈಸ್ ಆಗೋದಾಗಲಿ ಅಥವಾ ಒಂದು ಕೆಟ್ಟ ಜೀವನ ಶೈಲಿಯನ್ನು ಅದು ಹೆಚ್ಚು ಮಾಡೋದಾಗಲಿ ಅಥವಾ ಜಂಕ್ ಫುಡ್ಡು ಅಥವಾ ಕಳಪೆ ದರ್ಜೆಯ ಆಹಾರಗಳನ್ನು ಸೇವನೆ ಮಾಡೋದು ಅಥವಾ ನಿಮ್ಮ ನಾಲಿಗೆಯ ರುಚಿಗಾಗಿ ನೀವು ನಿಮ್ಮ ಒಂದು ದೈಹಿಕ ಇರೋದಾದ ದೈಹಿಕವಾದ ಸಮಸ್ಯೆಯನ್ನು ಅದನ್ನು ಪಣಕ್ಕೆ ಇಟ್ಟು ಅಲ್ಲಿ ಬೇರೆ ಬೇರೆ ರೀತಿಯ ಒಂದು ಸವಾಲುಗಳಿಗೆ ತೊಂದರೆ ಒಡ್ಡುವಂಥದ್ದು ಇವೆಲ್ಲ ಮಾಡುವಂಥದ್ದು ಅಷ್ಟು ಉತ್ತಮವಾದ ಯೋಚನೆ ಅಲ್ಲ. ಹಾಗಾಗಿ ಆರೋಗ್ಯದ ಕಾಳಜಿ ಪ್ರಥಮವಾಗಿ ಬೇಕೇ ಬೇಕಾಗುತ್ತೆ. ಇನ್ನು ಆರೋಗ್ಯವಂತರಿಗೂ ಹಾಗೆ ಮಧ್ಯೆ ಮಧ್ಯೆ ಹವಾಮಾನದಿಂದ, ಆಹಾರದಿಂದ, ನೀರಿನಿಂದ ಮುಂತಾದ ಕೆಲವು ಇನ್ಫೆಕ್ಷನ್ಗಳು, ಸೋಂಕುಗಳು ಎಲ್ಲ ಆಗುವ ಸಾಧ್ಯತೆ ಈ ಸಂವತ್ಸರದಲ್ಲಿ ಜಾಸ್ತಿ ಇರುತ್ತೆ. ಯಾಕಂದರೆ ಯಾವಾಗ ಒಂದು ರಾಶಿಗೆ ಶನಿ ಪ್ರಭಾವ ಅಧಿಕವಾಗಿರುತ್ತೆ ಅವರಿಗೆ ಎಲ್ಲ ರೀತಿಯ ಇಮ್ಯುನಿಟಿಗಳು ಅಥವಾ ಪ್ರತಿರೋಧ ಶಕ್ತಿ ಅದು ಸಹ ಕಡಿಮೆ ಆಗೋದು ಸಹ ನಮ್ಮ ಒಂದು ಅನುಭವದಲ್ಲಿ ಸಹ ಕಂಡು ಬಂದಿದೆ. ಹಾಗಾಗಿ ಆ ಒಂದು ನಿಮ್ಮ ದೈಹಿಕವಾದ ಪ್ರತಿರೋಧ ಶಕ್ತಿ ಕಡಿಮೆ ಇರೋದ್ರಿಂದ ಅಂಥ ಒಂದು ಆರೋಗ್ಯದ ಸ್ವಲ್ಪ ಸೂಕ್ಷ್ಮತೆ ಬರ್ಬೋದು. ಇನ್ನು ಕೆಲವೊಬ್ಬರಿಗೆ ಈ ಯಂತ್ರ, ವಾಹನ ಇತ್ಯಾದಿ ಚಲಾವಣೆಯಲ್ಲಿ ಸಹ ಸಣ್ಣ ಪುಟ್ಟ ಅವಘಡಗಳು ಸಹ ಆಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಜೊತೆಗೆ ಕೆಲವೊಬ್ಬರಿಗೆ ಆಸ್ಪತ್ರೆಗೆ ದಾಖಲಾಗುವಂಥ ಸರ್ಜರಿ ಅಂತಹ ನೆಸೆಸಿಟಿಗಳು, ಸರ್ಜರಿ ಅಂತ ಒಂದು ಅವಶ್ಯಕತೆಗಳು ಈ ವರ್ಷದಲ್ಲಿ ಬರುವಂಥ. ಯಾಕಂದರೆ ನಿಮಗೆ ಈಗಾಗಲೇ ಹಿಂದೆ ಯಾವುದೇ ತೊಂದರೆ ಇತ್ತು, ಅದಕ್ಕೆ ಮೊದಲು ನಿಮಗೆ ಕೆಲವೊಂದು ತಪಾಸಣೆಗಳ ಸರ್ಜರಿ ಬೇಕಿಲ್ಲ ಅಂದಿದ್ರು, ಆದರೆ ಈಗ ಅದರ ಒಂದು ಸರ್ಜರಿಯ ಅವಶ್ಯಕತೆಗಳು ಈಗ ಕೆಲವೊಬ್ಬರಿಗೆ ಬರ್ಬೋದಾಗಿದೆ.
ಅಲ್ಲಿ ಇತರ ಗ್ರಹಗಳ ಒಂದು ವೈಪರೀತ್ಯ ಸಹ ನಿಮಗೆ ಈ ತಿಂಗಳಲ್ಲಿ, ಈ ವರ್ಷದಲ್ಲಿ ಕಾಡುತ್ತೆ. ಹಾಗಾಗಿ ಅಲ್ಲಿ ಕೇತುವಿನಿಂದಾಗಲಿ ಅಥವಾ ಗುರುವಿನ ಒಂದು ಅನುಗ್ರಹ ಆಗಲಿ ಅಥವಾ ಇತರ ಯಾವುದೇ ಗ್ರಹಗಳಿಂದ ನಿಮಗೆ ಅನುಕೂಲತೆಗಳು ಮಧ್ಯೆ ಮಧ್ಯೆ ಕೈ ಕೊಡುವಂಥದ್ದಿರುತ್ತೆ. ಹಾಗಾಗಿ ಅಂಥ ಒಂದು ಪರಿಸ್ಥಿತಿಗಳಲ್ಲಿ ಆರೋಗ್ಯದ ಕೈ ಕೊಡ್ಬೋದು ಅಥವಾ ಈ ಆಸ್ಪತ್ರೆ ವಾಸ, ಸರ್ಜರಿ, ಆಪರೇಷನ್ ಅಂತಹ ಒಂದು ಸವಾಲುಗಳಿಗೆ ಸಹ ಮೇಷರಾಶಿಯವರ ಸಾಧ್ಯತೆ ಇರುತ್ತೆ. ಇದು ದೈಹಿಕ ವಿಚಾರದ. ಹಾಗಾಗಿ ದೈಹಿಕ ಆರೋಗ್ಯದ ಬಗ್ಗೆ ಕಾಳಜಿ ಬೇಕೇ ಬೇಕು. ಆ ಬಳಿಕ ಮುಂದೆ ಮನಸ್ಸಿನ ವಿಚಾರ, ಮನಸ್ಸು ತನು ಮನ ಧನ ಅಂತ ಹೇಳ್ತಾರೆ. ಯಾಕಂದರೆ ಮನುಷ್ಯನ ಒಂದು ಅದು ಪ್ರಾಥಮಿಕವಾದ ಅವಶ್ಯಕತೆಗಳು. ಹಾಗೆ ಮನುಷ್ಯನ ಜೀವನ ನಡೆಸಬೇಕಾದ್ರೆ ತನು ಅಂದರೆ ಆರೋಗ್ಯ ಚೆನ್ನಾಗಿರಬೇಕು, ಮನ ಅಂದರೆ ಮನಸ್ಸು ನೆಮ್ಮದಿಯಾಗಿರಬೇಕು, ಆ ಧನ ಅಂದರೆ ಇವೆಲ್ಲವೂ ಚೆನ್ನಾಗಿದ್ದರೂ ಸಾಲದು, ಅಲ್ಲಿ ನಮ್ಮ ಜೀವನ ಉಪಾಯಕ್ಕಾಗಿ ಧನ ಅನ್ನೋದು ಬೇಕೇ ಬೇಕು. ಹಾಗಾಗಿ ತನು ಮನ ಧನದಲ್ಲಿ ಮನಸ್ಸಿನ ವಿಚಾರ ಗಮನಿಸಿದಾಗ ಇಲ್ಲಿ ಮೇಷರಾಶಿಯವರಿಗೆ ಮನಸ್ಸಿನ ಮೇಲೆ ಈ ವರ್ಷದಲ್ಲಿ ಅಷ್ಟು ಸಮಾಧಾನಕರ ವಾತಾವರಣ ಇರುವುದಿಲ್ಲ. ಮನಃಶಾಂತಿಯು ಕಡಿಮೆ ಆಗುತ್ತೆ. ಯಾವಾಗ ಒಂದು ಸಾಡೆ ಸಾತಿಯ ಪ್ರವೇಶ ಆಗುತ್ತೋ ಆವಾಗ ನಮಗೆ ಮನಸ್ಸಿನಲ್ಲಿ ನಾನಾ ರೀತಿಯ ನಕಾರಾತ್ಮಕ ಭಾವನೆಗಳು, ನಕಾರಾತ್ಮಕ ಚಿಂತನೆಗಳು, ಸಿಟ್ಟು, ಕ್ರೋಧ ಹೆಚ್ಚಾಗುತ್ತೆ, ಅಹಂಕಾರ ಹೆಚ್ಚಾಗುತ್ತೆ, ಮಾತಿನಲ್ಲಿ ನಿಯಂತ್ರಣ ಬರೋದಿಲ್ಲ, ಅವಾಚ್ಯ ಶಬ್ದಗಳು, ಕೆಟ್ಟ ಪದಗಳು ಬರ್ತವೆ, ಇತರರ ಮೇಲೆ ಅಸಹನೆ ಮೂಡುತ್ತೆ, ಇತರರ ಮೇಲೆ ಅಸೂಯೆ ಮೂಡುತ್ತೆ. ಹಾಗಾಗಿ ದ್ವೇಷ, ಅಸೂಯೆ, ಮತ್ಸರ ಅಂತ ಹೇಳ್ತಾರಲ್ಲ, ಅವೆಲ್ಲವೂ ಈಗ ಅರಿಷಡ್ ವರ್ಗ ಅಂತ ಹೇಳ್ತಾರೆ. ಆ ಅರಿಷಡ್ ವರ್ಗಗಳಲ್ಲಿ ಈಗ ನಿಯಂತ್ರಣ ತಪ್ಪುತ್ತೆ. ಆಗ ನಿಯಂತ್ರಣ ತಪ್ಪಿದಾಗ ಮನಸ್ಸಿಗೆ ತನ್ನಿಂದ ತಾನೇ ಅಲ್ಲಿ ಸ್ವ ನೆಮ್ಮದಿಯು ಕಡಿಮೆ ಆಗುತ್ತೆ. ಹಾಗಾಗಿ ಮನಸ್ಸಿನ ನೆಮ್ಮದಿ ಕಡಿಮೆ ಆಗುತ್ತೆ, ಒತ್ತಡಗಳು ಜಾಸ್ತಿ ಆಗುತ್ತೆ. ಅದೇ ರೀತಿ ನಿಮಗೆ ನಿಮ್ಮದೇ ನೀವು ನಿಯಂತ್ರಣ ಮಾಡೋದು ನಿಮ್ಮ ಕೈಯಲ್ಲಿರುತ್ತೆ. ಆದರೆ ನಿಮ್ಮ ಕೈಯಲ್ಲಿ ಇಲ್ಲದಂಥ ಹಲವಾರು ಪರಿಸ್ಥಿತಿಗಳು ಈಗ ನಿರ್ಮಾಣ ಆಗುತ್ತೆ. ಉದಾಹರಣೆಗೆ ಯಾರು ಉದ್ಯೋಗದಲ್ಲಿ ವೃತ್ತಿಯಲ್ಲಿ ಇರ್ತಾರೆ, ಅವರು ಉದ್ಯೋಗದಲ್ಲಿ ಸಹ ಮೇಲಧಿಕಾರಿಗಳಿಂದ ಕಿರುಕುಳ, ಮೇಲಧಿಕಾರಿಗಳ ಒತ್ತಡ ಹೆಚ್ಚಾಗ್ಬೋದು. ಯಾರು ವ್ಯಾಪಾರ, ಉದ್ಯಮ ಅಥವಾ ಇನ್ನಿತರ ಕೃಷಿ ಚಟುವಟಿಕೆ ಮಾಡ್ತಾರೋ ಅವರ ಒಂದು ಅವರಿಗೆ ಉದ್ದಿಮೆಯಲ್ಲಿ ತುಂಬ ಸವಾಲುಗಳು, ಸಂಕಷ್ಟಗಳು ಎದುರಾಗ್ಬೋದು. ವರ್ಕರ್ಸ್ ಪ್ರಾಬ್ಲಮ್ಮು, ಇಲ್ಲ ಮೆ raw material problem, power problem, ಇಲ್ಲ ಸರ್ಕಾರದ ಯಾವುದೇ ಕಾನೂನಿನ ತೊಡಕುಗಳ ಪ್ರಾಬ್ಲಮ್ಮು, ಈ ರೀತಿ ಯಾವುದೇ ಒಂದು ಕಿರುಕುಳ ಆಗಲಿ, ಯಾವುದೇ ಒತ್ತಡ ಅವರಿಗೆ ಬಾಹ್ಯ ಮೂಲದಿಂದಲೂ ಬರ್ತಾ ಇರುತ್ತೆ. ಯಾಕಂದರೆ ಇದೆಲ್ಲ ಶನಿ ಪ್ರಭಾವದಿಂದ ಇಂತಹ ಒಂದು ಬಾಹ್ಯದ ಒಂದು ತೊಂದರೆಗಳು ನಿಮಗೆ ಬರ್ತವೆ. ಹಾಗಾಗಿ ನಿಮಗೆ ನಿಮ್ಮ ನಿಯಂತ್ರಣ ಎಷ್ಟು ನಿಯಂತ್ರಣ ಮಾಡಿಕೊಂಡ್ರು ನಿಮಗೆ ಹೊರಗಿನಿಂದ ಬರುವಂಥ ವಿಚಾರಗಳನ್ನು ಪ್ರತಿಯೊಬ್ಬ ಮನುಷ್ಯನ ಮೇಲೆ ಇದ್ದೇ ಇರುತ್ತೆ ಪ್ರಭಾವ ಅಲ್ವಾ. ಅದೆಲ್ಲ ಈಗ ಹಾಗಾಗಿ ನಿಮಗೆ ಮೇಲಿರುವಂಥ ವೈಯಕ್ತಿಕ ಪ್ರಭಾವ, ನಿಮ್ಮ ಕೌಟುಂಬಿಕವಾದ ವಿಚಾರ ಅಥವಾ ಸಾಮಾಜಿಕವಾದ ಸಾರ್ವಜನಿಕವಾದ ವಿಚಾರ ಎಲ್ಲವೂ ನಿಮಗೆ ಈಗ ವಿರುದ್ಧವಾಗುವಂಥ ಪರಿಸ್ಥಿತಿ ಏರ್ಪಡುತ್ತೆ. ಹಾಗಾಗಿ ಈ ಕಾಲದಲ್ಲಿ ನೀವು ಮನೋನಿಯಂತ್ರಣ, ನಿಮ್ಮ ಭಾವನೆಗಳ ನಿಯಂತ್ರಣ, ಜೊತೆಗೆ ಮನಸ್ಸಿನ ಎಲ್ಲ ಉದ್ವೇಗ ಅಂತ ಹೇಳ್ತಾರೆ, ತುಂಬ ನಮಗೆ ಉದ್ವೇಗ ಉತ್ಪನ್ನ ಆಗುತ್ತೆ, ಸಿಟ್ಟು, ಆತಂಕ ಎಲ್ಲ ಹೆಚ್ಚಾಗುತ್ತೆ. ಅದನ್ನು ನೀವು ಖಂಡಿತ ನಿಯಂತ್ರಣ ಮಾಡಬೇಕು. ಅದಕ್ಕೆ ಸೂಕ್ತವಾದ ನೀವು ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ, ಯೋಗಾಭ್ಯಾಸ, ಪ್ರಾಣಾಯಾಮ ಮುಂತಾದ ಒಳ್ಳೆಯ ಹವ್ಯಾಸವನ್ನು ಖಂಡಿತ ನೀವೀಗ ರೂಢಿ ಮಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ಆ ಒಳ್ಳೆಯ ಹವ್ಯಾಸದಿಂದ ಇದನ್ನೆಲ್ಲ ಸ್ವಲ್ಪ ನಾವು ನಿಯಂತ್ರಣ ಮಾಡ್ಬೋದು ಅಥವಾ ಅದನ್ನು ಮರೀಬೋದು. ಹಾಗಾಗಿ ಒಳ್ಳೆಯ ಹವ್ಯಾಸವನ್ನು ಖಂಡಿತ ನೀವು ಅಳವಡಿಸಿಕೊಳ್ಳಿ ಮನೋಶಾಂತಿಗಾಗಿ, ಮನಸ್ಸಿನ ನೆಮ್ಮದಿಗಾಗಿ. ಯಾಕಂದರೆ ಎಲ್ಲವೂ ನಿಮ್ಮ ವಿರುದ್ಧವಾಗಿ ನಡೆಯುವಂಥ ಪರಿಸ್ಥಿತಿಯಲ್ಲಿ ನಿಮಗೆ ಇನ್ನಷ್ಟು ಒತ್ತಡ, ಸ್ಟ್ರೆಸ್ ಎಲ್ಲ ಹೆಚ್ಚಾಗುತ್ತೆ.
ಇನ್ನು ಧನದ ವಿಚಾರಕ್ಕೆ ಬಂದಾಗ, ಧನದ ವಿಚಾರದಲ್ಲಿ ಆಗಲೇ ಹೇಳಿದ್ದೇನೆ, ಶನಿ ಮಹಾರಾಜವರು ನಿಮಗೆ ನಷ್ಟದಲ್ಲಿ ಬಂದು ಕೂತ್ಕೋತಾರೆ. ನಿಮ್ಮ ಭಾವದಿಂದ ಹನ್ನೆರಡನೇ ಮನೆ ಅಂತ ಆಗುತ್ತೆ. ಹಾಗಾಗಿ ನಿಮ್ಮ ಪಕ್ಕದ ರಾಶಿಯಲ್ಲಿ ಇರುವಂತಹ ಒಂದು ಅಲ್ಲಿ ಈ ಮೀ ಮೀನರಾಶಿಯಲ್ಲಿ ಸ್ಥಿತರಾಗಿರುವಂತಹ ಶನಿ ಮಹಾರಾಜರಿಂದಾಗಿ ನಿಮಗೆ ಈ ಸಂವತ್ಸರದಲ್ಲಿ ಹಣದ ವಿಚಾರವನ್ನು ಅಷ್ಟು ಸಮಾಧಾನಕರವಾಗಿ ಇರುವುದಿಲ್ಲ. ಈ ಸಂವತ್ಸರದಲ್ಲಿ ಹಣದ ವಿಚಾರವಾಗಿ ಅನೇಕ ರೀತಿಯ ಏರುಪೇರುಗಳು ಬರ್ಬೋದು. ಹಿಂದೆ ತುಂಬ ಲಾಭದಾಯಕವಾಗಿ ನಡೀತಾ ಇದ್ದ ಉದ್ಯಮ, ಎಲ್ಲ ವ್ಯಾಪಾರ ಅಥವಾ ಕೃಷಿ ಚಟುವಟಿಕೆ ಎಲ್ಲದರಲ್ಲೂ ಅನಿರೀಕ್ಷಿತವಾದ ನಷ್ಟ ಆಗ್ಬೋದು. ಹಿಂದೆ ಅನಿರೀಕ್ಷಿತ ಲಾಭಗಳು ಆಗಿದ್ದವು, ಆದರೆ ಈಗ ಸಂವತ್ಸರ ಆರಂಭದಲ್ಲಿ ಅಲ್ಲಿ ಶುಕ್ರನು ವಕ್ರ ಸ್ಥಿತಿಯಲ್ಲಿ ಇರ್ತಾನೆ. ಜೊತೆಗೆ ಇತರ ಗ್ರಹಗಳ ಸಹ ಬೆಂಬಲ ನಿಮಗೆ ಕೊರ ಕೊರತೆ ಇರುತ್ತೆ. ಹಾಗಾಗಿ ಅಲ್ಲಿ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸಹ ತುಂಬ ಒಂದು ನಿಗಾ ಬೇಕಾಗತ್ತೆ. ಅಲ್ಲದೆ ನೀವು ಬೇರೆ ಬೇರೆ ರೀತಿಯ ಮೋಸಕ್ಕೆ, ವಂಚನೆಗೆ, ಜಾಲಕ್ಕೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ನಾವು ನೋಡ್ತೀವಿ ಈಗ ಪ್ರತಿದಿನವೂ ವರದಿ ಆಗ್ತಿರುತ್ತೆ, ಅಲ್ಲಿ ಇಷ್ಟು ಕೋಟಿ ಸೈಬರ್ ವಂಚನೆ ಆಯಿತು, ಇಲ್ಲಿ ಯಾವುದೋ ಒಂದು ಕಾಲ್ ಮಾಡಿ ಅಷ್ಟು ಲಕ್ಷ ಲೂಟಿ ಮಾಡಿದರು, ಇನ್ನು ಯಾವುದೋ ಒಂದು ಡಿಜಿಟಲ್ ಅರೆಸ್ಟ್ ಅಂತ ಬಂದಿದೆ. ಹೀಗೆ ಈ ರೀತಿ ಯಾವುದೇ ಒಂದು ರೀತಿಯಲ್ಲಿ ನಿಮಗೆ ಅದು ಪ್ರತ್ಯಕ್ಷನೋ ಪರೋಕ್ಷನೋ ನಿಮಗೆ ವಂಚನೆಗೆ ನೀವು ಒಳಗಾಗ್ಬೋದು ಅಥವಾ ನಷ್ಟ ಕಷ್ಟಗಳಿಗೆ ಒಳಗಾಗ್ಬೋದು. ಆ ಬಗ್ಗೆ ಸಹ ಎಚ್ಚರ ಹೆಜ್ಜೆ ಬೇಕು. ಜೊತೆಗೆ ಯಾರೋ ಈ ತುಂಬ ಸಾಲ ಮಾಡೋದಾಗಲಿ, ತುಂಬ ಸಾಲ ಕೊಡೋದಾಗಲಿ, ಅಥವಾ ಹಣಕಾಸಿನ ರಿಸ್ಕನ್ನು ತೆಗೆದುಕೊಳ್ಳೋದಾಗಲಿ ಈಗ ಅಷ್ಟು ಒಳ್ಳೆಯದಲ್ಲ. ಯಾಕಂದರೆ ಸಂವತ್ಸರ ಆರಂಭದಿಂದಲೇ ನಿಮಗೆ ಶನಿ ಮಹಾರಾಜರ ವಿಶೇಷವಾದ ಒತ್ತಡಗಳು ನಿಮ್ಮ ಮೇಲೆ ಇರೋದು, ನಷ್ಟ ಭಾವದಲ್ಲಿರೋ ಕಾರಣ ಅಲ್ಲಿ ನಿರೀಕ್ಷಿತ ಅನಿರೀಕ್ಷಿತಗಳಿಂದ ನಷ್ಟ ಆಗ್ಬೋದು. ಜೊತೆಗೆ ನಿಮ್ಮದೇ ಅಹಂನಿಂದ, ಅಂದರೆ ಈಗ ನನಗೆ ಎಲ್ಲ ಗೊತ್ತಿದೆ, ನನಗೆ ಎಲ್ಲದರ ಅದು ಸೀಕ್ರೆಟ್ ಗೊತ್ತಿದೆ, ಅದು ನಾನು ಮಾಡಿದರೆ ಏನು ನನಗೆ ತೊಂದರೆ ಆಗೋದಿಲ್ಲ, ಅದೇ ರೀತಿ ಎಲ್ಲ ಕೆಲವೊಬ್ಬರಿಗೆ ಒಂದು ಅವರ ಒಂದು ಅನುಭವದ ಮೇಲೆ, ಅವರ ಒಂದು ಸಾಮರ್ಥ್ಯದ ಮೇಲೆ ತುಂಬ ಓವರ್ ಕಾನ್ಫಿಡೆನ್ಸ್ ಎಲ್ಲ ಅಥವಾ ಅಹಂ ಎಲ್ಲ ಇರುತ್ತೆ. ಅಂಥ ಒಂದು ಅಹಂನಿಂದಲೇ ನಿಮಗೆ ತೊಂದರೆ ಆಗಿ ಅದರಿಂದಲೇ ನೀವು ನಷ್ಟಕ್ಕೆ ಒಳಗಾಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಈ ಶನಿ ಮಹಾರಾಜರ ಸಾಡೆ ಸಾತಿ ಅಂದರೆ ಬೇರೇನಲ್ಲ, ನಮ್ಮಲ್ಲಿರುವಂಥ ಅಹಂಗೆ ಪಾಠ ಕಲಿಸುವಂಥ ಒಂದು ವಿಚಾರ, ಅಥವಾ ನಮ್ಮ ಅಹಮನ್ನು ಸ್ವಲ್ಪ ನಿಯಂತ್ರಣಗೊಳಿಸಿ ನಮ್ಮಲ್ಲಿ ಆ ದೈವಿ ಜಾಗೃತಿ, ಆತ್ಮಶಕ್ತಿ ಜಾಗೃತಿ, ಜೊತೆಗೆ ಧಾರ್ಮಿಕ ಜಾಗೃತಿಯನ್ನು ಮೂಡಿಸುವಂಥದ್ದು ಶನಿ ಮಹಾರಾಜರ ಒಂದು ಉದ್ದೇಶ ಆಗಿರುತ್ತೆ. ಹಾಗಾಗಿ ಅಲ್ಲಿ ಈ ಪರೀಕ್ಷೆಗಳಲ್ಲಿ ನಿಮಗೆ ಇಂಥ ಒಂದು ಸವಾಲುಗಳು ಬರ್ಬೋದು. ಹಾಗಾಗಿ ಇದನ್ನೆಲ್ಲ ಯಾವುದೇ ಅತಿರೇಕದ ವರ್ತನೆಗಳಿಗೆ ಹೋಗುವಂಥದ್ದು ಒಳ್ಳೆಯದಲ್ಲ. ಆರ್ಥಿಕವಾಗಿ ತುಂಬ ಒಂದು ಸಾವಧಾನವಾಗಿ ಇರಬೇಕಾಗತ್ತೆ. ಜೊತೆಗೆ ಎಲ್ಲವನ್ನು ಅಳೆದು ತೂಗಿ ಕಾದು ನೋಡಿ ಮಾಡುವಂಥ ತಂತ್ರ ಒಳ್ಳೆಯದು. ತಕ್ಷಣವಾಗಿ ಧುಮುಕೋದು, ತಕ್ಷಣವಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು, ಅಥವಾ ಯಾರೋ ಒಂದು ಫೋನ್ ಕಾಲ್ ಬಂದ ತಕ್ಷಣ ಅದರಲ್ಲಿ ನಮಗೆ ಎಷ್ಟೋ ಒಂದು ಕೋಟ್ಯಾಂತರ ಬರುತ್ತೆ ಅಂತ ಅದರಲ್ಲಿ ನೀವು ಹೂಡಿಕೆ ಮಾಡೋದು, ಇವೆಲ್ಲ ಅವಾಗ ಮೂರ್ಖತನದ ಒಂದು ಪರಮಾವಧಿ ಆಗ್ಬೋದು. ಹಾಗಾಗಿ ಆ ಬಗ್ಗೆ ಖಂಡಿತ ಆರ್ಥಿಕ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಹಾಗಾಗಿ ತನು ಮನ ಧನದ ಒಂದು ಎಚ್ಚರಿಕೆ ನಿಮಗೆ ಈ ಸಂವತ್ಸರದಲ್ಲಿ ಖಂಡಿತ ಬೇಕಾಗುತ್ತೆ. ಏರುಪೇರುಗಳು ಬಹಳ ಜಾಸ್ತಿ ಇರ್ತವೆ. ನೀವು ಅಂದುಕೊಂಡಂತೆ ಎಲ್ಲವೂ ಸ್ಮೂತಾಗಿ ಅಥವಾ ಶೈನಾಗಿ ನಡೀತಾ ಹೋಗೋದಿಲ್ಲ. ಅಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕಠಿಣ ಸವಾಲುಗಳು, ರೋಡ್ನಲ್ಲಿ ಹಂಪ್ಸುಗಳು ಎಲ್ಲ ಇದ್ದಂತೆ ಅಥವಾ ಹಳ್ಳ ದಿನ್ನೆಗಳು ಇದ್ದಂತೆ ನಿಮಗೆ ಈ ಒಂದು ನಿಮ್ಮ ಒಂದು ಡ್ರೈವಿಂಗ್ನ ವೇಗವನ್ನು ನೀವು ಖಂಡಿತ ನಿಯಂತ್ರಣ ಮಾಡಬೇಕು. ಶನಿ ಅಂದರೆ ಅವರ ಅರ್ಥವೇ ನಿಧಾನಗತಿ ಅಥವಾ ಮಂದಗತಿ ಅಂತ ಹೇಳ್ತಾರೆ ಅವರಿಗೆ. ಮಂದ, ಅವರ ಇನ್ನೊಂದು ಹೆಸರೇ ಮಂದ ಅಂತ ಹೇಳ್ತಾರೆ ಶನಿ ಶನಿಗೆ. ಹಾಗಾಗಿ ಎಲ್ಲವನ್ನು ನೀವೀಗ ಸ್ಪೀ ನಿಮ್ಮ ಸ್ಪೀಡನ್ನು, ಓವರ್ ಸ್ಪೀಡನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ಯಾಕಂದರೆ ಮೇಷರಾಶಿಯವರಿಗೆ ಅಧಿಪತಿ ಮಂಗಳ, ಅವರು ತುಂಬ ಸ್ಪೀಡಲ್ಲಿರ್ತಾರೆ ಯಾವಾಗಲೂ. ಈ ಮೇಷರಾಶಿಯವರಲ್ಲಿ ಒಂದು ಥಿಂಕಿಂಗ್ ಆಗಲಿ, ಅವರ ಆ್ಯಕ್ಷ ಆ್ಯಕ್ಷನ್ಗಳಾಗಲಿ, ಅವರ ಒಂದು ಪರ್ಫಾರ್ಮೆನ್ಸ್ ಆಗಲಿ ಎಲ್ಲ ತುಂಬ ಸ್ಪೀಡಲ್ಲಿರ್ತಾರೆ. ಅಂಥ ಸ್ಪೀಡನ್ನು ಈಗ ಸ್ಪೀಡ್ ಬ್ರೇಕರಾಗಿ ಶನಿ ಮಹಾರಾಜರ ಒಂದು ನಿಯಂತ್ರಣ ಬಂದಿದೆ. ಅದೊಂದು ಅದೊಂದು ಅಲ್ಲದೆ ಇತರ ಗ್ರಹಗಳ ವಿಚಾರದಲ್ಲಿ ಸಹ ನಿಮಗೆ ಅನೇಕ ರೀತಿಯ ಒಂದು ಏರುಪೇರುಗಳಾಗುವಂಥದ್ದಿರುತ್ತೆ. ಅನೇಕ ರೀತಿಯ ತೊಂದರೆಗಳು ಈಡು ಈಡಾಗುವಂಥ ಸಾಧ್ಯತೆ, ಮನಸ್ಸಿನ ಮೇಲೆ ಆಘಾತ ಆಗುವಂಥ ಘಟನೆಗಳು ಆಗುವಂಥದ್ದು, ಜೊತೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿ ಹಿಂದೆ ಹಿಂದೆ ಎಲ್ಲ ಚೆನ್ನಾಗಿ ಆಗಿತ್ತು. ಈ ವರ್ಷದಲ್ಲಿ ಕೆಲವೇ ತಿಂಗಳುಗಳಲ್ಲಿ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಸೂರ್ಯ ಅನುಗ್ರಹ ಇರುವಾಗ ಅದು ಚೆನ್ನಾಗಿ ಆಗುತ್ತೆ ಹೊರತು ಇತರ ತಿಂಗಳುಗಳಲ್ಲಿ ಅವೆಲ್ಲವೂ ಸ್ವಲ್ಪ ವಿರುದ್ಧ ಆಗ್ಬೋದು. ಕೆಲವೊಮ್ಮೆ ಮಂಗಳನ ಒಂದು ಒಳ್ಳೆಯ ಆಶೀರ್ವಾದ ಬರುತ್ತೆ ಕೆಲವೊಂದು ತಿಂಗಳಲ್ಲಿ ಅಷ್ಟೇ. ಆವಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಹಣಕಾಸು ಪರಿಸ್ಥಿತಿ ಅಥವಾ ಭೂಮಿ ವಿಚಾರ, ಇನ್ನೊಂದು ವಿಚಾರ ಎಲ್ಲ ಸ್ವಲ್ಪ ಚೆನ್ನಾಗಾಗ್ಬೋದು. ಉಳಿದ ತಿಂಗಳುಗಳಲ್ಲಿ ಅವೆಲ್ಲವೂ ಸ್ವಲ್ಪ ಉಲ್ಟ ಆಗುವಂಥದ್ದಾಗಲಿ ಅಥವಾ ಹಿಂದೆ ನಿಮ್ಮ ಮೇಲೆ ಚೆನ್ನಾಗಿ ಇದ್ದಂಥ ವ್ಯಕ್ತಿಗಳು ನಿಮಗೆ ಈಗ ತಿರುಗು ಬಾಣವಾಗಿ ಆಗುವಂಥದ್ದು, ನಿಮ್ಮ ವಿರುದ್ಧವಾಗಿ ಮಾತಾಡೋದು, ನಿಮ್ಮ ವಿರುದ್ಧ ಏನಾದರೂ ಅವರು ಕಂಪ್ಲೇಂಟ್ಗಳನ್ನು ಕೊಡೋದು, ಇನ್ನು ಯಾವುದೇ ರೀತಿಯ ಒಂದು ಅಪರಾಧ ಕೃತ್ಯ ಅಥವಾ ಇನ್ನಿತರ ಯಾವುದೇ ರೀತಿಯ ಕಾನೂನು ಭಂಗದ ಕೆಲಸ ಇದೇ ಅನ್ನೋದು ನಿಮಗೆ ಕೇಸುಗಳು ದಾಖಲಾಗುವಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಅಂಥ ಯಾವುದೇ ವಿಚಾರಗಳ ಬಗ್ಗೆ ಸ್ವಲ್ಪ ಎಚ್ಚರ ವಹಿಸಬೇಕು. ಇನ್ನು ಆಸ್ತಿ ವಿಚಾರ ಅಥವಾ ಕೌಟುಂಬಿಕವಾದ ವಿವಾದಗಳು ಅವೆಲ್ಲ ಇದ್ದರೆ ಈ ಸಂವತ್ಸರದಲ್ಲಿ ಪರಿಹಾರ ಆಗುವ ಲಕ್ಷಣಗಳು ಸ್ವಲ್ಪ ಕಡಿಮೆ ಇರುತ್ತೆ. ಎಲ್ಲವೂ ಯಾವುದಾದ್ರೂ ವಿವಾದಗಳು ಅಥವಾ ಆಸ್ತಿ ವಿವಾದ, ಭೂಮಿ ವಿವಾದ ಅಥವಾ ಸಹೋದರರ ದಾಯಾದಿ ಕಲಹ ಅಥವಾ ಆಸ್ತಿಯ ಒಂದು ಪಾಲಿನ ಹಕ್ಕಿಗಾಗಿ ಸಹೋದರರು ಸಹೋದರಿಯರು ಅಥವಾ ಇನ್ನಿತರ ಕೌಟುಂಬಿಕ ವ್ಯಕ್ತಿಗಳ ನಡುವಂಥ ವಿವಾದಗಳು ಅದು ಈ ವರ್ಷದಲ್ಲಿ ಸಾಲ್ವ್ ಆಗೋದು ಸ್ವಲ್ಪ ನಿಧಾನ ಆಗ್ಬೋದು ಅಥವಾ ಸಾಲ್ವ್ ಆಗದೇ ಇರ್ಬೋದು ಅಥವಾ ಇನ್ನಷ್ಟು ಅದರಲ್ಲಿ ಕಾಂಪ್ಲಿಕೇಶನ್ಗಳು ಬರುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಎಲ್ಲ ನೀವು ಅಂದುಕೊಂಡಂತೆ ಆಗುವಂಥದ್ದು ಸ್ವಲ್ಪ ಈ ಸಂವತ್ಸರದಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಹೆಜ್ಜೆ ಹೆಜ್ಜೆಗೂ ಸವಾಲುಗಳಂತ ಒಂದು ಟ್ಯಾಗ್ ಲೈನ್ ಕೊಟ್ಟಿದ್ದು ಅದಕ್ಕೇ. ಹಾಗಾಗಿ ಅಲ್ಲಿ ತನು ಮನ ಧನ ಅಷ್ಟೇ ಅಲ್ಲದೆ ನಿಮ್ಮ ಎಲ್ಲ ಒಂದು ಸಾಮಾಜಿಕ ಜೀವನದ ಮೇಲೂ, ಆರ್ಥಿಕ ಜೀವನದ ಮೇಲೂ, ವ್ಯಾವಹಾರಿಕ ಜೀವನದ ಮೇಲೂ ಈ ಒಂದು ಸಂವತ್ಸರದಲ್ಲಿ ಸವಾಲುಗಳ ಒಂದು ಸರಮಾಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಇವೆಲ್ಲವೂ ಸಾಮಾನ್ಯವಾಗಿ ಈ ಸಂವತ್ಸರದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು ಅನ್ನೋದರ ಒಂದು ಸಂದೇಶವನ್ನು ಕೊಟ್ಟಿದ್ದೇನೆ ಹೊರತು ಇಲ್ಲಿ ಯಾರಿಗೂ ಆತಂಕ ಭಯ ಪಡುವುದಲ್ಲ. ನಾವು ನಮ್ಮ ಆತ್ಮಬಲ, ನಮ್ಮಲ್ಲಿರುವಂತಕ್ಕಂಥ ದೈವಿ ಶಕ್ತಿ ಅಥವಾ ದೈವ ಭ ದೈವ ಭಕ್ತಿಯನ್ನು ನಾವು ಮುಂದುವರಿಸ್ತಾ ಇದ್ದರೆ ಇವೆಲ್ಲನ ನಾವು ಸುಲಲಿತವಾಗಿ ಎದುರಿಸ್ಬೋದು. ಪರೀಕ್ಷೆ ಬರುತ್ತೆ ಅಂತ ಹೇಳೋರು ವಿದ್ಯಾರ್ಥಿಗಳು ಓಡಿ ಹೋಗೋದಿಲ್ಲ. ಆ ಪರೀಕ್ಷೆನ ಅವ್ರು ಎದುರಿಸ್ತಾರೆ. ಆ ಪರೀಕ್ಷೆಗೆ ಅವರು ಚೆನ್ನಾಗಿ ಅಧ್ಯ ಅಭ್ಯಾಸವನ್ನು ಮಾಡಿರಬೇಕು. ಹಾಗಾಗಿ ನೀವು ಇದನ್ನು ಈಗ ಪೂರ್ವ ಸೂಚನೆ ನಿಮಗೆ ಇರೋದ್ರಿಂದ ಇದನ್ನು ನೀವು ಚೆನ್ನ ಚೆನ್ನಾಗಿ ಅರಿತುಕೊಂಡು ನಡೆಯಿರಿ, ಆವಾಗ ಏನೂ ತೊಂದರೆಗಳು ಬರೋದಿಲ್ಲ. ಇನ್ನು ಇವೆಲ್ಲವೂ ಸಾಮಾನ್ಯವಾಗಿ ಹೇಳಿದಾಯಿತು. ಇನ್ನು ಆಯಾ ತಿಂಗಳುಗಳಲ್ಲಿ ಈ ಸಂವತ್ಸರದ ಯಾವ್ಯಾವ ತಿಂಗಳುಗಳಲ್ಲಿ ಸ್ವಲ್ಪ ಏನೇನು ಪರಿಸ್ಥಿತಿ ಬರುತ್ತೆ, ಯಾವ ತಿಂಗಳ ಸ್ವಲ್ಪ ಎಚ್ಚರಿಕೆ ಜಾಸ್ತಿ ಬೇಕು, ಯಾವ ತಿಂಗಳ ಸ್ವಲ್ಪ ಒಳ್ಳೆಯದಾಗತ್ತೆ ಅಥವಾ ಈ ಗ್ರಹಗಳ ಬೆಂಬಲ ಚೆನ್ನಾಗಿರೋದನ್ನು ತಿಂಗಳುಗಳಿಗೆ ಅನುಸಾರವಾಗಿ ಗಮನಿಸೋಣ. ಮೊದಲನೇದಾಗಿ ಈ ಸಂವತ್ಸರ ಈಗ ಆರಂಭ ಆಗೋದು ಮಾರ್ಚ್ ಮೂವತ್ತರಿಂದ ಆರರವರೆಗೆ ಆಗೋದ್ರಿಂದ ಅಲ್ಲಿ ನೆಕ್ಸ್ಟ್ ಬರುವಂಥ ತಿಂಗಳು ಅಲ್ಲಿ ಏಪ್ರಿಲ್ ತಿಂಗಳು. ಏಪ್ರಿಲ್ನಿಂದ ನಿಮಗೆ ಏನಾಗುತ್ತೆ, ಏಪ್ರಿಲ್ ತಿಂಗಳು ಪರವಾಗಿಲ್ಲ, ಸಾಮಾನ್ಯವಾಗಿ ಗುರುಬಲ ಒಂದು ರಕ್ಷಣೆ ಇರುತ್ತೆ. ಯಾಕಂದರೆ ಗುರುಬಲ ಇದ್ದರೆ ಆನೆ ಬಲ ಎಂಬ ಒಂದು ಮಾತಿದೆ. ಹಾಗಾಗಿ ಅಲ್ಲಿ ನಿಮಗೆ ಆರಂಭದಲ್ಲಿ ಈಗ ಗುರುಬಲ ಏಪ್ರಿಲ್ ತಿಂಗಳಲ್ಲಿ ಇರುವ ಕಾರಣ ಗುರುವಿನ ವಿಶೇಷವಾದ ಅನುಗ್ರಹ, ಕೇತುವಿನ ವಿಶೇಷವಾದ ಬೆಂಬಲ, ಮಧ್ಯೆ ಮಧ್ಯೆ ಚಂದ್ರನು ಸಹ ನಿಮಗೆ ಪೂರಕವಾಗಿರ್ತಾನೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಪರವಾಗಿಲ್ಲ, ಸ್ವಲ್ಪ ಕೆಲಸ ಕಾರ್ಯಗಳು ಆಗ್ತವೆ. ಹಾಗಾಗಿ ಇದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳಿ. ಯಾಕಂದರೆ ಗುರುಬಲ ಮುಗಿಯುವಂಥದ್ದು ನಿಮಗೆ ಮೇ ಅರ್ಧ ಭಾಗದಲ್ಲೇ ಇರುತ್ತೆ. ಮೇ ಹದಿನೈದರ ಬಳಿಕ ಗುರುಬಲ ಇರೋದಿಲ್ಲ.
ಹಾಗಾಗಿ ಏಪ್ರಿಲ್ ತಿಂಗಳಲ್ಲಿ ಬರುವಂಥ ಈ ಸುವರ್ಣ ಅವಕಾಶವನ್ನು ನಿಮ್ಮ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಶುಭ ಕಾರ್ಯಗಳು ಆಗಬೇಕಾದ್ರೆ, ಮದುವೆ ಫಿಕ್ಸ್ ಮಾಡಬೇಕಾದ್ರೆ, ಅಥವಾ ಇನ್ನಿತರ ಪ್ರಮುಖವಾದ ಮೀಟಿಂಗ್ ಮಾಡಬೇಕಾದ್ರೆ, ಅಥವಾ ಯಾವುದೇ ರೀತಿಯ ನಿಮ್ಮ ಒಂದು ವ್ಯಾಪಾರ ವ್ಯವಹಾರದಲ್ಲಿ ಪ್ರಮುಖವಾದ ಹೆಜ್ಜೆ ಇಡಬೇಕು, ಏನಾದರೂ ಒಪ್ಪಂದ ಮಾಡಬೇಕು, ಸ್ಟಾರ್ಟಪ್ ಮಾಡಬೇಕು, ಈ ರೀತಿಗಳಿದ್ದರೆ ಅವನ್ನು ಆದಷ್ಟು ಬೇಗ ಏಪ್ರಿಲ್ ತಿಂಗಳಲ್ಲಿ ಮಾಡಿ ಮುಗಿಸೋದು ಜಾಣತನ ಆಗಿರುತ್ತೆ. ಯಾಕಂದರೆ ಆ ಬಳಿಕ ಒಂದೊಂದೇ ಒಂದೊಂದೇ ಗ್ರಹಗಳು ನಿಮಗೆ ಕೈ ಕೊಡ್ತಾ ಬರ್ತವೆ. ಕೊನೆಗೆ ಗುರುವು ನಿಮ್ಮಿಂದ ದೂರ ಆದಾಗ ಅಲ್ಲಿ ನಿಮಗೆ ಇನ್ನಷ್ಟು ಒಂದು ಸಂಕಷ್ಟದ ಪರಿಸ್ಥಿತಿ ಎದುರಾಗ್ಬೋದು. ಹಾಗಾಗಿ ಈ ಒಂದು ಏಪ್ರಿಲ್ನಲ್ಲಿ ಸ್ವಲ್ಪ ಗುರುಬಲ ಇರುವ ಕಾರಣ ಅದನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಒಳ್ಳೆಯದಾಗುತ್ತೆ. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಆಗುತ್ತವೆ. ಹಣಕಾಸಿನ ಸಮಸ್ಯೆ ಇದ್ದರೆ ಸರಿ ಹೋಗುತ್ತೆ. ಜೊತೆಗೆ ಆರೋಗ್ಯವು ಸಹ ಉತ್ತಮವಾಗಿರುವಂಥ ಸಾಧ್ಯತೆ ಇರುತ್ತೆ ಗುರುವಿನ ವಿಶೇಷವಾದ ಒಲವಿನಿಂದ. ಹಾಗಾಗಿ ಏಪ್ರಿಲ್ ತಿಂಗಳನ್ನು ನೀವು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಮೇ ತಿಂಗಳಿಗೆ ಬಂದರೆ, ಮೇ ತಿಂಗಳಲ್ಲಿ ಆಗಲೇ ಹೇಳಿದ್ದೇನೆ, ಅರ್ಧ ಭಾಗದವರೆಗೆ ಮಾತ್ರ ಗುರುಬಲ, ಅಂದರೆ ಹದಿನೈದರವರೆಗೆ ಮಾತ್ರ ಗುರುಬಲ. ಹದಿನೈದಕ್ಕೆ ಯಾವಾಗ ಗುರುವಿನ ಪರಿವರ್ತನೆ ಆಗುತ್ತೋ ಅಲ್ಲಿಂದ ನಿಮಗೆ ಗುರುವಿನ ಬಲದ ಕೊರತೆ ಆಗುತ್ತೆ. ಅಲ್ಲದೆ ನಿಮಗೆ ಈಗ ಅದಾಗಿ ಸ್ವಲ್ಪ ನಾಲ್ಕು ದಿನಗಳ ಬಳಿಕ ಈ ರಾಹುಕೇತುಗಳ ಚಲನೆ ಸಾಗುತ್ತೆ. ಹಾಗೆ ಇಷ್ಟು ದಿನ ನಿಮಗೆ ಪೂರಕವಾಗಿದ್ದಂಥ ಕೇತು ಈಗ ವಿರುದ್ಧವಾದ ಸ್ಥಿತಿಗೆ ಬರ್ತಾನೆ. ಅದೇ ರೀತಿ ಅಲ್ಲಿ ರಾಹುವಿನ ಬೆಂಬಲ ನಿಮಗೆ ಸ್ವಲ್ಪ ಮಟ್ಟಿಗೆ ಆವಾಗ ಸಹಾಯಕ ಬರುತ್ತೆ. ಇಷ್ಟು ದಿನ ನಿಮಗೆ ರಾಹು ಅಲ್ಲಿನ ವ್ಯಯದಲ್ಲಿದ್ದ, ಹಾಗೆ ವ್ಯಯದಲ್ಲಿದ್ದಂಥ ರಾಹು ಲಾಭಕ್ಕೆ ಬರ್ತಾನೆ. ಹಾಗಾಗಿ ಕೆಲವೊಂದು ಸಂದರ್ಭದಲ್ಲಿ ನಿಮಗೆ ಈ ಮೇ ತಿಂಗಳಲ್ಲಿ ಆಕಸ್ಮಿಕ ಲಾಭಗಳು ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಕೆಲವೊಮ್ಮೆ ಚೇತರಿಕೆ ಸಹ ಆಗ್ಬೋದು. ಆದರೆ ಅಲ್ಲಿ ಸವಾಲುಗಳು ಇದ್ದೇ ಇರ್ತವೆ. ಮೇ ತಿಂಗಳಲ್ಲಿ ನಿಮಗೆ ಈ ಶತ್ರುಗಳ ಕಾಟ ಬರ್ಬೋದು. ಇನ್ನು ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು. ಅದರಲ್ಲೂ ಈ ಮೇ ಹದಿನೈದರ ಬಳಿಕ ಯಾವಾಗ ಗುರುವಿನ ಪರಿವರ್ತನೆ ಆಗುತ್ತೋ ಆವಾಗ ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ಬೋದು. ಬಂಧು ಬಾಂಧವರ ಜೊತೆ ಕಲಹ ವಾಗ್ವಾದ ಬರ್ಬೋದು. ಸಹೋದರ ಸಹೋದರಿಯರ ಮಧ್ಯೆ ಭಿನ್ನಾಭಿಪ್ರಾಯ ಬರ್ಬೋದು. ಯಾವುದೇ ರೀತಿಯ ನ್ಯಾಯಾಲಯದ ವಿವಾದಗಳು ಈ ಮೇ ತಿಂಗಳ ಮಧ್ಯಭಾಗದ ಬಳಿಕ ಹದಿನೈದರ ಬಳಿಕ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೇ ತಿಂಗಳು ಅಷ್ಟೊಂದು ಸ್ಮೂತ್ ಆಗಿಲ್ಲ. ಆರಂಭದ ಭಾಗ ಹೊರತು ಎರಡು ವಾರಗಳ ಬಳಿಕ ಅಲ್ಲಿ ನಿಮಗೆ ಅನೇಕ ರೀತಿಯ ಸವಾಲುಗಳು, ಸಂಕಷ್ಟಗಳು ಎದುರಾಗ್ಬೋದು. ಆರ್ಥಿಕವಾಗಿಯೂ ಮಾನಸಿಕವಾಗಿಯೂ ವ್ಯಾವಹಾರಿಕವಾಗಿಯೂ ಅಷ್ಟು ಉತ್ತಮವಾದ ಅವಕಾಶಗಳು ಮೇ ಹದಿನೈದರ ಬಳಿಕ ಇರೋದಿಲ್ಲ. ಅದನ್ನು ಚೆನ್ನಾಗಿ ಗಮನದಲ್ಲಿಟ್ಕೋಬೇಕು. ಆ ಬಳಿಕ ಜೂನ್ ತಿಂಗಳು, ಜೂನ್ ತಿಂಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಸಹಾಯಕ ಆಗುವಂಥ ಅಂಶಗಳಿವೆ. ಅಲ್ಲಿ ನಿಮಗೆ ಸೂರ್ಯ ಅನುಗ್ರಹ ಬರುವಂಥದ್ದಿರುತ್ತೆ. ಸೂರ್ಯ ದೇವರ ವಿಶೇಷವಾದ ಬೆಂಬಲ ಬರುತ್ತೆ. ರಾಹು ಅನುಕೂಲವಾಗಿರ್ತಾನೆ. ಅದೇ ಕಾಲದಲ್ಲಿ ಶುಕ್ರನ ವಿಶೇಷವಾದ ನಿಮಗೆ ಬೆಂಬಲ ಸಹ ಬರಲಿದೆ. ಹಾಗಾಗಿ ಆವಾಗ ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ಸ್ವಲ್ಪ ಇಂಪ್ರೂವ್ ಆಗುತ್ತೆ ಜೂನ್ ತಿಂಗಳಲ್ಲಿ. ಅದೇ ರೀತಿ ಈ ಜೂನ್ ತಿಂಗಳಲ್ಲಿ ನೀವು ನೆನಪಿಟ್ಟುಕೊಂಡು ಇದನ್ನು ಗಮನಿಸಿಕೊಳ್ಳಿ. ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಅಥವಾ ಸರ್ಕಾರ ದಾಖಲೆಗಳ ಪತ್ರಗಳು ಪಡೆಯುವಂಥದ್ದು, ಭೂಮಿ ವ್ಯವಹಾರ, ಭೂಮಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳಿದೆ ಜೂನ್ ತಿಂಗಳಲ್ಲಿ ನೀವು ಅದನ್ನು ಕಾರ್ಯರೂಪಕ್ಕೆ ತರ್ಬೋದಾಗಿದೆ. ಆವಾಗ ಸ್ವಲ್ಪ ಉತ್ತಮವಾದ ಫಲ ಇರುತ್ತೆ. ಜೊತೆಗೆ ರಾಜಕೀಯ ಮೂಲವಾಗಿ ಏನಾದರೂ ಕೆಲಸ ಕಾರ್ಯಗಳಾಗಬೇಕು, ಅದು ರಾಜಕೀಯ ವ್ಯಕ್ತಿಗಳ ಮೂಲಕ ಏನಾದರೂ ಅವರ ಒಂದು ಪ್ರಭಾವದಿಂದ ಏನಾದರೂ ಕೆಲಸ ಸಾಧನೆ ಮಾಡಬೇಕಂದ್ರೆ ಈ ಜೂನ್ ತಿಂಗಳಲ್ಲಿ ನೀವು ಅದರ ಬಗ್ಗೆ ಓಡಾಡಿದರೆ ಅವೆಲ್ಲ ಕೆಲಸಗಳು ಆಗ್ತವೆ. ಜೊತೆಗೆ ಈ ಉದ್ಯಮ ಅಥವಾ ಇಂಡಸ್ಟ್ರಿ, ಕೈಗಾರಿಕೆ ನಡೆಸುವವರಿಗೆ ಅವರ ಒಂದು ಕೈಗಾರಿಕೆಯಲ್ಲಿ ಹೆಚ್ಚಿನ ಲಾಭ ಆದಾಯಗಳು ಬರ್ಬೋದಾಗಿದೆ. ಜೊತೆಗೆ ಹೊಸದರ ಏನಾದರೂ ಆರಂಭಕ್ಕೆ ಸಹ ಒಂದು ಅವಕಾಶಗಳು ಅವಾಗ ಬರ್ಬೋದಾಗಿದೆ. ಹಾಗಾಗಿ ಜೂನ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಚೇತರಿಕೆ ಇದೆ. ಅದೃಷ್ಟ ಸ್ವಲ್ಪ ನಿಮ್ಮ ಪರವಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆಗಳು ಜರುಗುತ್ತವೆ. ಹಿರಿಯ ವ್ಯಕ್ತಿಗಳಿಂದ ನಿಮಗೆ ಏನಾದರೂ ಒಂದು ಆಶೀರ್ವಾದ ರೂಪದ ಕೊಡುಗೆಗಳೆಲ್ಲ ಬರುವಂಥದ್ದು. ಆ ರೀತಿ ಅನೇಕ ಶುಭ ಫಲಗಳು ಜೂನ್ ತಿಂಗಳಲ್ಲಿ ವ್ಯಕ್ತವಾಗ್ತವೆ. ಇನ್ನು ಜುಲೈ ತಿಂಗಳಲ್ಲಿ ಬಂದಾಗ ಜುಲೈ ತಿಂಗಳಲ್ಲಿ ಸ್ವಲ್ಪ ಪರವಾಗಿಲ್ಲ.
ಹಿಂದಿನ ವ್ಯವಸ್ಥೆಗೆ ಹೋಲಿಸಿದರೆ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇರುತ್ತೆ. ವ್ಯಾಪಾರ, ಹಣಕಾಸು, ಉದ್ಯೋಗ ಎಲ್ಲ ಸ್ವಲ್ಪ ಚೇತರಿಕೆ ಇರುತ್ತೆ. ಹಣಕಾಸಿನ ಹರಿವು ಚೆನ್ನಾಗಾಗುತ್ತೆ. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಒಂದು ಅವಕಾಶ, ಅಥವಾ ನೀವು ಯಾವುದಾದ್ರೂ ಇನ್ವೆಸ್ಟ್ ಮಾಡಿದರೆ ಅಥವಾ ಯಾರಿಗಾದರೂ ಕೊಟ್ಟಂಥ ಹಣ ನಿಮಗೆ ಮರಳಿ ವಾಪಸ್ ಬರುವಂಥದ್ದಾಗಲಿ, ಅಥವಾ ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್ಗೆ ಸ್ವಲ್ಪ ಹೆಚ್ಚು ಪ್ರತಿಫಲ ಬರುವಂಥದ್ದು ಅವೆಲ್ಲ ಸ್ವಲ್ಪ ಬರುತ್ತೆ. ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಚೆನ್ನಾಗಾಗುತ್ತೆ. ಆರೋಗ್ಯ ಉತ್ತಮವಾಗಿರುವಂಥ ಸಾಧ್ಯತೆ ಜುಲೈನಲ್ಲಿರುತ್ತೆ. ಆದರೆ ಅಲ್ಲಿ ವೈಯಕ್ತಿಕ ಜೀವನದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಸ್ವಲ್ಪ ಮಾತು ಜಗಳ, ಮಾತಿನ ಕಲಹ, ತಂದೆ ಮಕ್ಕಳ ಮಧ್ಯೆ ಅಥವಾ ಪತಿ ಪತ್ನಿಯರ ಮಧ್ಯೆ ಅಥವಾ ಇನ್ನಿತರರ ಮನೆಯ ಸದಸ್ಯರ ಜೊತೆಗೆ ಅಥವಾ ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳ ಜೊತೆಗೆ ವಾಗ್ವಾದ ಕಲಹಗಳು ಜುಲೈ ತಿಂಗಳಲ್ಲಿ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಮಾತಿನ ನಿಗಾವನ್ನು ಗಮನಿಸಬೇಕು. ಅದರ ಹೊರತು ನಿಮ್ಮ ವ್ಯಾಪಾರ, ಆರೋಗ್ಯ ಇವೆಲ್ಲ ಸ್ವಲ್ಪ ನಾರ್ಮಲ್ ಆಗಿ ಇರುವಂಥ ಅವಕಾಶ ಜುಲೈನಲ್ಲಿರುತ್ತೆ. ಇನ್ನು ಆಗಸ್ಟ್ ತಿಂಗಳು, ಆಗಸ್ಟ್ ತಿಂಗಳಲ್ಲಿ ಸ್ವಲ್ಪ ನಿಮಗೆ ವಿಶೇಷವಾದ ಭಾಗ್ಯೋದಯ ಕಾಲ ಬರಬರ್ತದೆ. ಯಾಕಂದರೆ ಅಲ್ಲಿ ನಿಮ್ಮ ರಾಶ್ಯಾಧಿಪತಿಯಾದ ಮಂಗಳನು ನಿಮಗೆ ಅಲ್ಲಿ ಆಶೀರ್ವಾದ ಮಾಡ್ತಾ ಇದ್ದಾನೆ. ಮಂಗಳನ ವಿಶೇಷವಾದ ಆ ಒಂದು ವಿಶೇಷ ಆಶೀರ್ವಾದ ನಿಮಗೆ ಅಲ್ಲಿ ಆಗಸ್ಟ್ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಅಲ್ಲಿ ನಿಮಗೆ ವ್ಯಾಪಾರ, ಉದ್ಯೋಗದಲ್ಲಿ ಇಂಪ್ರೂವ್ಮೆಂಟ್ ಆಗೋದು, ಹಣಕಾಸು ಚೆನ್ನಾಗಿ ಆಗುವಂಥದ್ದು, ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಕೊಡೋದು, ಕೊಳ್ಳೋದು, ಮಾರಾಟ ಮಾಡೋದಿದ್ದರೆ, ಅಥವಾ ಈ ಏನಾದರೂ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟದಿದ್ದರೆ, ಅದು ಭೂಮಿಗೆ ಸಂಬಂಧ, ಕೃಷಿಗೆ ಸಂಬಂಧಪಟ್ಟ ಏನಾದ್ರು ವಿಚಾರಗಳಿದ್ರೆ ಕೃಷಿ ಭೂಮಿ ಕೊಳ್ಳೋದು, ಕೃಷಿ ಭೂಮಿನ ಇಂಪ್ರೂವ್ಮೆಂಟ್ ಮಾಡೋದು, ಅದು ಯಂತ್ರ, ವಾಹನ, ಉಪಕರಣ, ಮೆಷಿನರಿ ಇತ್ಯಾದಿಗಳನ್ನು ಕೊಳ್ಳೋದು, ಇತ್ಯಾದಿ ಅವಕಾಶಗಳು ಆಗಸ್ಟಲ್ಲಿ ಒಲಿದು ಬರುತ್ತೆ. ಹಾಗಾಗಿ ಅಲ್ಲಿ ಮಂಗಳನ ವಿಶೇಷವಾದ ಆಶೀರ್ವಾದ, ಶುಕ್ರನು ಪೂರಕವಾಗಿರುವಂಥದ್ದು, ರಾಹುವಿನ ಬೆಂಬಲ, ಜೊತೆಗೆ ಚಂದ್ರ ಅನುಗ್ರಹ ವಿಶೇಷವಾಗಿ ಮಧ್ಯೆ ಮಧ್ಯೆ ಆಗುವಂಥದ್ದು. ಹಾಗಾಗಿ ನಾಲ್ಕು ಅಥವಾ ಐದು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ನಿಮ್ಮ ಒಂದು ಸಹಾಯಕ್ಕೆ ಬರಲಿವೆ. ಹಾಗಾಗಿ ಆಗಸ್ಟ್ ತಿಂಗಳಲ್ಲಿ ಅನೇಕ ರೀತಿಯ ನಿಮ್ಮ ಒಂದು ಸುಧಾರಣಾವಾದ ಅಂಶಗಳು ಆಗ್ಬೋದು, ಪವಾಡ ಸದೃಶವಾದ ಕೆಲವು ಬದಲಾವಣೆ ಆಗ್ಬೋದು, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳು ಸಮಯಕ್ಕೆ ಸರಿಯಾಗಿ ಆಗಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಬರುವಂಥ ತಿಂಗಳು ಆಗಸ್ಟ್ ತಿಂಗಳಾಗಿರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಬಳಿಕ ಸೆಪ್ಟೆಂಬರ್ ತಿಂಗಳಲ್ಲಿ ಪರವಾಗಿಲ್ಲ, ಅಷ್ಟೇನೂ ಕೆಟ್ಟದಾಗಿಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಎದುರಾಗ್ಬೋದು. ಈಗಾಗಲೇ ಇದ್ದಂಥ ಬಿ ಪಿನೋ, ಶುಗರು, ಹಾರ್ಟ್ ಪ್ರಾಬ್ಲಮ್ ಅಂಥದ್ದೆಲ್ಲ ಇದ್ದರೆ ಅವೆಲ್ಲವೂ ಸೆಪ್ಟೆಂಬರ್ ತಿಂಗಳೆಲ್ಲ ಸ್ವಲ್ಪ ಮತ್ತೆ ಕಂಟ್ರೋಲ್ ತಪ್ಪಿ ಹೋಗ್ಬೋದು. ಇನ್ನು ಕೆಲವರಿಗೆ ದಿಢೀರಾಗಿ ಈ ಆಹಾರ ಅಥವಾ ಹವಾಮಾನದಿಂದ ಏನಾದರೂ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಆಗ್ಬೋದು. ಇನ್ನು ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಏನಾದರೂ ವಾಹನಗಳಲ್ಲಿ ಅಥವಾ ಯಂತ್ರಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಅವಘಡಗಳು ಆಗ್ಬೋದು ಸಾಧ್ಯತೆ ಸೆಪ್ಟೆಂಬರಲ್ಲಿ ಕಂಡುಬರುತ್ತೆ. ಅದರ ಹೊರತು ನಿಮ್ಮ ಆರೋಗ್ಯ ಮತ್ತು ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಕೆಲವು ಗಮನ ಹರಿಸಿದರೆ ಇನ್ನು ಹಣಕಾಸು ವಿಚಾರ ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಇದೇ ತಿಂಗಳಲ್ಲಿ ರವಿ ಅನುಗ್ರಹ ಮತ್ತೊಮ್ಮೆ ನಿಮಗೆ ಬರ್ತಾ ಇರುವ ಕಾರಣ ಅಲ್ಲಿ ನೀವು ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಅಥವಾ ಸರ್ಕಾರದ ದಾಖಲೆ ಪತ್ರಗಳ ಸಂಗ್ರಹ, ಭೂಮಿ ವ್ಯವಹಾರ ಇತ್ಯಾದಿ ಕೆಲಸಗಳಲ್ಲಿ ನೀವು ತೊಡಗಿಕೊಳ್ಬೋದು. ಅವೆಲ್ಲ ಈಗ ಬೇಗವಾಗಿ ಆಗ್ಬೋದು. ಅಥವಾ ಉದ್ಯೋಗಕ್ಕೆ ಪ್ರಯತ್ನ ಮಾಡೋರು, ಜಾಬ್ಗಾಗಿ ಯಾರು ಟ್ರೈ ಮಾಡೋರು ಅಂತ ಜಾಬ್ಗಾಗೆಲ್ಲ ಪ್ರಯತ್ನ ಪಟ್ಟರೆ ಬೇರೆ ಜಾಬ್ ಆಪರ್ಚುನಿಟಿಗಳು ಈಗ ನಿಮಗೆ ಕೈ ಬೀಸಿ ಕರೀತೇವೆ. ಅದೆಲ್ಲ ಚೆನ್ನಾಗಿದೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಿ ಸೆಪ್ಟೆಂಬರ್ನಲ್ಲಿ. ಇನ್ನು ಅಕ್ಟೋಬರ್ ವಿಚಾರ ಬಂದಾಗ ಅಕ್ಟೋಬರ್ನಲ್ಲಿ ತುಂಬ ಒಂದು ಎಚ್ಚರಿಕೆ ಬೇಕಾದ ತಿಂಗಳು. ಅಂದರೆ ತುಂಬ ಅನೇಕ ರೀತಿಯ ಒಂದು ಸವಾಲುಗಳು, ಸಂಕಷ್ಟಗಳು ಎದುರಾಗ್ಬೋದು. ಅಲ್ಲಿ ನಿಮಗೆ ಚಂದ್ರ ಮತ್ತು ರಾಹುವಿನ ಹೊರತುಪಡಿಸಿ ಇತರ ಏಳು ಗ್ರಹಗಳಲ್ಲಿ ವಿರುದ್ಧವಾಗಿರುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇದನ್ನು ಜ್ಞಾಪಕದಲ್ಲಿಟ್ಟುಕೊಳ್ಳಿ. ಅಕ್ಟೋಬರ್ನಲ್ಲಿ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ಆರೋಗ್ಯ ವಿಚಾರ, ಹಣಕಾಸು ವಿಚಾರ, ವೈಯಕ್ತಿಕ ವಿಚಾರ, ಮಾತು, ನಡವಳಿಕೆ, ನಿಮ್ಮ ಭಾವನೆಗಳು ಎಲ್ಲವನ್ನು ನೀವು ನಿಯಂತ್ರಣದಲ್ಲಿ ಇಟ್ಕೋಬೇಕು. ಅದು ಸ್ಥಿತಪ್ರಜ್ಞತೆಯನ್ನು ಹೇಳ್ತಾರಲ್ಲ, ಆ ಸ್ಥಿತಪ್ರಜ್ಞೆಯನ್ನು ನೀವು ಕಾಪಾಡಿಕೊಳ್ಬೇಕಾಗತ್ತೆ. ಎಲ್ಲವೂ ನಿಮ್ಮ ವಿರುದ್ಧವಾಗಿ ಆಗುತ್ತೆ. ಮನೆಯಲ್ಲಿಯೂ ಕಲಹ, ವ್ಯಾಪಾರ ಜಾಗದಲ್ಲೂ ಕಲಹ, ವೃತ್ತಿಯಲ್ಲೂ ಕಲಹ, ನಿಮ್ಮ ಮೇಲೆ ಆರೋಪ ಬರ್ಬೋದು, ಆಪಾದನೆಗಳು ಬರ್ಬೋದು, ಅದು ಯಾವುದೇ ರೀತಿಯ ಕೇಸುಗಳು ನಿಮ್ಮ ಮೇಲೆ ದಾಖಲಾಗ್ಬೋದು. ಆರೋಗ್ಯ ಸಹ ಇದೇ ಟೈಮಲ್ಲಿ ಕೈ ಕೊಡ್ಬೋದು. ಹಣಕಾಸಿನ ಪರಿಸ್ಥಿತಿ ಇವಾಗ ಕೈ ಮೀರಿ ಹೋಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮಗೆ ಅಹಿತಕರ ಘಟನೆ, ಅವಮಾನಕರ ಘಟನೆ, ಮನಸ್ಸಿಗೆ ಒತ್ತಡಗಳಂತಹ ಘಟನೆಗಳು ಅಕ್ಟೋಬರ್ ತಿಂಗಳಲ್ಲಿ ಆಗ್ಬೋದಾಗಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಾಗಲಿ ಅಥವಾ ಯಾವುದೇ ರೀತಿಯ ಒಂದು ಅನುಮಾನಾಸ್ಪದ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಾಗಲಿ ಇದೆಲ್ಲ ಮಾಡೋದ್ರಿಂದ ನಿಮಗೆ ನಿಮ್ಮ ಒಂದು ವೈಯಕ್ತಿಕ ಜೀವನಕ್ಕೆ ಸ್ವಲ್ಪ ಹಾನಿ ಆಗುತ್ತೆ. ಹಾಗಾಗಿ ಆಗ ತುಂಬ ಒಂದು ಎಚ್ಚರಿಕೆ, ನಿಮ್ಮ ಒಂದು ಸ್ಟ್ರೆಸ್ ಮತ್ತು ಒತ್ತಡವನ್ನು ಸಹ ನಿಯಂತ್ರಣ ಮಾಡ್ಕೋಬೇಕು. ಸೂಕ್ತವಾದ ದಾನ, ಧ್ಯಾನ, ಭಕ್ತಿ ಮಾರ್ಗ, ಧರ್ಮ ಮಾರ್ಗವನ್ನು ಅನುಸಾರ ಮಾಡಲೇಬೇಕಾಗತ್ತೆ. ಇನ್ನು ನವಂಬರ್ ತಿಂಗಳ ವಿಚಾರ ಬಂದಾಗ ನವಂಬರ್ನಲ್ಲಿ ಸ್ವಲ್ಪ ಪರವಾಗಿಲ್ಲ ಅಷ್ಟೇ ಹೊರತು ಅಷ್ಟೇನು ಉತ್ತಮವಾದ ಒಂದು ಇಂಪ್ರೂವ್ಮೆಂಟ್ ಆಗೋದಿಲ್ಲ. ಅಕ್ಟೋಬರ್ಗಿಂತ ಒಂದು ಹತ್ತು ಪರ್ಸೆಂಟ್ ಸ್ವಲ್ಪ ಚೆನ್ನಾಗಿ ಆಗ್ಬೋದು. ಹಾಗಾಗಿ ನವಂಬರ್ನಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ತನುಮನ ಧನದ ಎಚ್ಚರಿಕೆ, ಯಾವುದೆಲ್ಲ ವಿಚಾರಗಳು ಅಕ್ಟೋಬರ್ನ ಹೇಳಿದನೋ ಅದೇ ವಿಚಾರಗಳು ನವಂಬರ್ನಲ್ಲಿ ಸಹ ಮುಂದುವರಿಬೋದು. ಕೇವಲ ಹಣಕಾಸಿನ ಪರಿಸ್ಥಿತಿ ಸ್ವಲ್ಪ ಬುಧಾನುಗ್ರಹದಿಂದ ಸುಧಾರಣೆ ಆಗ್ಬೋದು. ಬುಧನು ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ನಿಮಗೆ ಹಣಕಾಸಿಗೆ, ವ್ಯಾಪಾರಕ್ಕೆ, ಉದ್ಯೋಗಕ್ಕೆ ಇದಕ್ಕೆಲ್ಲ ಸ್ವಲ್ಪ ಸಹಾಯ ಮಾಡ್ತಾನೆ. ಅದರ ಹೊರತು ಇನ್ನಿತರ ವೈಯಕ್ತಿಕ ವಿಚಾರ, ಕಲಹ, ವಾಗ್ವಾದ, ಮನಸ್ಸಿನ ಒತ್ತಡ, ಜೊತೆಗೆ ಚಿಂತೆ, ಆರೋಗ್ಯದಲ್ಲಿ ಬರುವಂಥ ಆಗಾಗ ಸಮಸ್ಯೆಗಳು, ಜೊತೆಗೆ ಮನೆಯಲ್ಲಿ ಬರುವಂಥ ಆಗಾಗ ಸಮಸ್ಯೆಗಳು, ಮನೆಯ ಮಂದಿಗೂ ನೀವು ಈಗ ಬರುವಂಥ ಕೆಲವು ಸಮಸ್ಯೆಗಳಿಗೆ ನೀವು ಆಗ ಅದಕ್ಕೆ ಒಂದು ತಲೆ ಕೊಡಬೇಕಾಗುತ್ತೆ. ತಗೋಬೇಕು. ಅದಕ್ಕೆ ಅನಿರೀಕ್ಷಿತವಾದ ಹಣ ಖರ್ಚುಗಳು, ಆಸ್ಪತ್ರೆ ಖರ್ಚುಗಳು, ಯಂತ್ರವಾಹನ ರಿಪೇರಿ ಖರ್ಚು ಇದೆಲ್ಲ ಒಟ್ಟೊಟ್ಟಾಗಿ ಬರ್ಬೋದಾಗಿದೆ. ಹಾಗಾಗಿ ನವಂಬರ್ನಲ್ಲಿ ಸಹ ಅಷ್ಟೊಂದು ಉತ್ತಮವಾದ ವಾತಾವರಣ ಇರೋದಿಲ್ಲ. ಬಳಿಕ ಡಿಸೆಂಬರ್ ತಿಂಗಳಿಗೆ ಬಂದಾಗ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಬರುತ್ತೆ ನಿಮಗೆ. ಆ ಡಿಸೆಂಬರ್ನಲ್ಲಿ ಬುಧಾನುಗ್ರಹ, ಶುಕ್ರಾನುಗ್ರಹ ಸ್ವಲ್ಪ ನಿಮಗೆ ಚೆನ್ನಾಗಿ ಹೆಲ್ಪ್ ಮಾಡೋದ್ರಿಂದ, ಸಹಾಯ ಮಾಡೋದ್ರಿಂದ ಅನೇಕ ರೀತಿಯ ನಿಮಗೆ ಪರಿವರ್ತನೆಗಳು ಆಗ್ಬೋದು. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುವಂಥದ್ದು. ಜೊತೆಗೆ ನಿಮಗೆ ಹಿಂದೆ ಕಾಡ್ತಿದ್ದ ವಿವಾದಗಳು ಸ್ವಲ್ಪ ಒಂದೊಂದಾಗಿ ಬಗೆಹರಿದು ಸ್ವಲ್ಪ ಮಟ್ಟಿಗೆ ನೆಮ್ಮದಿಯ ವಾತಾವರಣ ಬರ್ಬೋದು. ಆದರೂ ಆ ಶನಿ ಪ್ರಭಾವ ಆಗಲಿ, ಕೇತುವಿನ ಪ್ರಭಾವ ಆಗಲಿ ಅಥವಾ ಇನ್ನಿತರ ಕೆಲವು ಗ್ರಹಗಳ ಒಂದು ವೈರುಧ್ಯದ ಪ್ರಭಾವ ಖಂಡಿತ ಇದ್ದೇ ಇರುತ್ತೆ. ಹಾಗಾಗಿ ಪೂರ್ಣವಾದ ಒಂದು ರಿಲೀಫ್ ಅಂತೂ ಸಿಗೋದಿಲ್ಲ, ತಕ್ಕ ಮಟ್ಟಿನ ಸ್ವಲ್ಪ ಮಟ್ಟಿನ ರಿಲೀಫ್ ರಿಲೀಫ್ ಆದರೂ ಸಿಗುತ್ತೆ. ನೂರಕ್ಕೆ ಒಂದು ಐವತ್ತು ಭಾಗ ರಿಲೀಫ್ ಆದರೂ ನಿಮಗೆ ಸಿಕ್ಕೇ ಸಿಗುತ್ತೆ ಡಿಸೆಂಬರ್ ತಿಂಗಳಲ್ಲಿ. ಇನ್ನು ಆ ಬಳಿಕ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಜನವರಿಯ ವಿಚಾರಕ್ಕೆ ಬಂದಾಗ ಜನವರಿಯಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತಮವಾದ ಫಲಗಳು ನಿಮಗೆ ಸೂರ್ಯ ಅನುಗ್ರಹದಿಂದ ನಿರೀಕ್ಷೆ ಮಾಡ್ಬೋದು. ಸೂರ್ಯ ಚಂದ್ರರ ವಿಶೇಷವಾದ ಬೆಂಬಲ ನಿಮಗೆ ಜನರಲ್ಲಿ ವ್ಯಕ್ತವಾಗುತ್ತೆ. ಹಾಗಾಗಿ ಅಲ್ಲಿ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಉತ್ತಮವಾದ ಫಲಗಳು ನಿರೀಕ್ಷೆ ಮಾಡ್ಬೋದು. ಇಷ್ಟಾರ್ಥಗಳು ಸಿದ್ಧಿ ಆಗ್ಬೋದು. ವ್ಯಾಪಾರದ ಉದ್ಯಮದಲ್ಲಿ ಸ್ವಲ್ಪ ಅಭಿವೃದ್ಧಿ ಆಗುವಂಥದ್ದು, ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ಮುನ್ನಡೆ ಆಗಿ ನಿಮಗೆ ಸಮಾಧಾನ ಆಗುವಂಥದ್ದು. ಈ ರೀತಿ ಉತ್ತಮ ವಾತಾವರಣ ಜನವರಿ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಂಡು ಬರುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಫೆಬ್ರವರಿ ತಿಂಗಳ ವಿಚಾರಕ್ಕೆ ಬಂದಾಗ ಫೆಬ್ರವರಿ ನಿಮಗೆ ಅತ್ಯಂತ ಉತ್ತಮ ಫಲ ಕೊಡುವಂಥ ತಿಂಗಳು. ಬಹಳ ದೀರ್ಘಕಾಲದ ಬಳಿಕ ಒಂದು ಹೆಚ್ಚಿನ ಗ್ರಹಗಳು ಬೆಂಬಲಕ್ಕೆ ಬರ್ತಾರೆ ನಿಮಗೆ ಫೆಬ್ರವರಿನಲ್ಲಿ. ಎರಡು ಸಾವಿರದ ಇಪ್ಪತ್ತಾರರ ಫೆಬ್ರವರಿಯಲ್ಲಿ ನಿಮಗೆ ಸೂರ್ಯ ಅಲ್ಲಿ ಬುಧನಾಗಲಿ, ಶುಕ್ರನಾಗಲಿ, ಚಂದ್ರನಾಗಲಿ, ಜೊತೆಗೆ ರಾಹು ಆಗಲಿ ನಿಮಗೆ ವಿಶೇಷವಾದ ಶುಭವನ್ನು ಕೊಡಲಿದ್ದಾರೆ. ಹಾಗಾಗಿ ಐದು ಗ್ರಹಗಳ ಒಂದು ವಿಶೇಷವಾದ ಆಶೀರ್ವಾದ ಪಡೆಯುವಂತಹ ಕಾಲ ಫೆಬ್ರವರಿ ತಿಂಗಳಲ್ಲಿ ಬರ್ತದೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಿಶೇಷವಾದ ಕೆಲಸ ಕಾರ್ಯಗಳಿದ್ರೆ ಈ ತಿಂಗಳಲ್ಲಿ ಮಾಡಿ ಮುಗಿಸಲಿ. ಇದಕ್ಕೆ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ರೆ ಈಗ ನೀವು ಮಾಡಲಿಕ್ಕೆ ಅವಕಾಶ ಬರುತ್ತೆ. ಹಿಂದೆ ನಿಮಗೆ ಆದ ನಷ್ಟಗಳು ಈಗ ಭರ್ತಿಯಾಗ್ತವೆ. ಹಿಂದೆ ನಿಮ್ಮಿಂದ ದೂರ ಆದವರು ಅಥವಾ ನಿಮಗೆ ಇದ್ದ ಅಂತರ ಕಾಯ್ಕೊಂಡವರು ಈಗ ನಿಮಗೆ ಸಮೀಪ ಆಗುವಂಥದ್ದು. ಜೊತೆಗೆ ಬಂಧು ಮಿತ್ರರ ಜೊತೆಗೆ ಉತ್ತಮ ಒಡನಾಟ, ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಈಗ ಕ್ಷಿಪ್ರವಾಗಿ ಆಗುವಂಥದ್ದು. ಹಣಕಾಸಿನ ಅರಿವು ಚೆನ್ನಾಗಾಗುತ್ತೆ, ಆರೋಗ್ಯವು ಚೆನ್ನಾಗಿರುತ್ತೆ, ಮನಸ್ಥಿತಿ ಎಲ್ಲ ಉತ್ತಮ ಆಗಿರುತ್ತೆ. ಹಾಗಾಗಿ ಫೆಬ್ರವರಿ ತಿಂಗಳು ತುಂಬ ಒಂದು ಅದೃಷ್ಟವನ್ನು ಕೊಡುವಂಥ ತಿಂಗಳಾಗಿರುತ್ತೆ ನಿಮಗೆ. ಈ ಸಂವತ್ಸರದಲ್ಲಿ ವಿಶೇಷವಾದ ಶುಭ ಫಲಗಳು ನಿಮಗೆ ಫೆಬ್ರವರಿಯಲ್ಲಿ ವ್ಯಕ್ತವಾಗ್ತವೆ. ಇನ್ನು ಸಂವತ್ಸರದ ಕೊನೆಯ ತಿಂಗಳು ಅಂದರೆ ಅಲ್ಲಿ ಮಾರ್ಚ್ ಹತ್ತೊಂಬತ್ತಕ್ಕೆ ಈ ಸಂವತ್ಸರ ಮುಗಿಯುತ್ತೆ. ಈ ವಿಶ್ವಾವಸು ಸಂವತ್ಸರ ಮಾರ್ಚ್ ಹತ್ತೊಂಬತ್ತರವರೆಗೆ ಇರುವಂಥದ್ದು. ಹಾಗಾಗಿ ಆ ಮಾರ್ಚ್ ತಿಂಗಳ ವಿಚಾರ ಗಮನಿಸಿದಾಗಲೂ ಮಾರ್ಚ್ ತಿಂಗಳ ಸಹ ನಿಮಗೆ ಉತ್ತಮವಾದ ಫಲ ನಿರೀಕ್ಷೆ ಮಾಡ್ಬೋದು. ಅಲ್ಲಿ ನಿಮ್ಮ ರಾಶಿಯಾಧಿಪತ್ಯದ ಮಂಗಳ, ಜೊತೆಗೆ ಬುಧಾನುಗ್ರಹ, ಶುಕ್ರಾನುಗ್ರಹ, ರಾಹುವಿನ ಬೆಂಬಲ, ಚಂದ್ರನ ಒಂದು ಅನುಗ್ರಹ ಎಲ್ಲ ಇರುವ ಕಾರಣ ಅಲ್ಲಿ ಯಥಾವತ್ತಾಗಿ ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ಎಲ್ಲ ನೀವು ಭೂಮಿಯ ವ್ಯವಹಾರ, ರಿಯಲ್ ಎಸ್ಟೇಟ್ ವ್ಯವಹಾರ, ಮನೆ ಭೂಮಿ ಕೊಳ್ಳೋದಾಗಲಿ ಅಥವಾ ಇನ್ನಿತರ ಯಾವುದೇ ಒಂದು ಯಂತ್ರ ವಾಹನಗಳ ವಿಚಾರ ಕೊಳ್ಳಲಿಕ್ಕೆ ಕೊಡಲಿಕ್ಕೆಲ್ಲ ಅವಕಾಶಗಳು ಬರ್ತವೆ. ದೀರ್ಘಕಾಲದ ನಿಮ್ಮ ಸಾಲಗಳಿದ್ರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಜೊತೆಗೆ ವ್ಯಾಪಾರ, ಉದ್ಯಮ, ಕೃಷಿ ಚಟುವಟಿಕೆ ಲಾಭ, ಆದಾಯ ಹೆಚ್ಚಳ ಆಗುತ್ತೆ. ಈ ರೀತಿ ಅನೇಕ ಉತ್ತಮ ಫಲಗಳು ನೀವು ವರ್ಷದ ಕೊನೆಯ ತಿಂಗಳಾದ ಸಂವತ್ಸರದ ಕೊನೆಯ ತಿಂಗಳು ಮಾರ್ಚಲ್ಲಿ ನಿರೀಕ್ಷೆ ಮಾಡಬಹುದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ವಿಶ್ವಾವಸು ಸಂವತ್ಸರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಿಂದ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ವರೆಗಿನ ತಿಂಗಳುಗಳಿಗೆ ಅನುಸಾರವಾಗಿ ಯಾವ ರೀತಿ ನಮಗೆ ಫಲಗಳು ಆಗೋದನ್ನು ಸಂಕ್ಷಿಪ್ತವಾದ ಒಂದು ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಯಥಾವತ್ತಾಗಿ ಎಲ್ಲರಿಗೂ ಇದೇ ಆಗುತ್ತೆ, ಎಲ್ಲರಿಗೂ ಇದು ಹಾಗೆ ಆಗುತ್ತೆ ಅನ್ನೋದನ್ನೆಲ್ಲ ಅಲ್ಲಿ ಆಗಲೇ ಮೊದಲೇ ಹೇಳಿದಂತೆ ನಿಮ್ಮ ನಿಮ್ಮ ವೈಯಕ್ತಿಕ ಕುಂಡಲಿ, ವೈಯಕ್ತಿಕ ದಶಾಭುಕ್ತಿ, ನಿಮಗಿರತಕ್ಕಂಥ ಯೋಗ ಬಲಗಳು, ಅವುಗಳಿಂದ ಕೆಲವೊಮ್ಮೆ ಫಲಗಳು ವ್ಯತ್ಯಾಸ ಆಗಲು ಆಗ್ಬೋದು. ಅದನ್ನು ತಲೆ ಗಮನ ಇಟ್ಕೊಳ್ಳಿ. ಆದರೆ ಇಲ್ಲಿ ನೀವು ವಿಶೇಷವಾಗಿ ಈ ಸಂವತ್ಸರದಲ್ಲಿ ನಿಮ್ಮ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗವನ್ನು ಖಂಡಿತ ನೀವು ಮಾಡಲೇಬೇಕಾಗತ್ತೆ. ಯಾಕಂದರೆ ಶನಿಯ ವೈಪರೀತ್ಯ, ಸಾಡೆ ಸಾತಿ ವೈಪರೀತ್ಯ ಇರೋ ಕಾರಣ ನೀವು ವಿಶೇಷವಾಗಿ ನಿಮ್ಮ ಕುಲದೇವರು, ಇಷ್ಟದೇವರ ಒಂದು ಭಕ್ತಿಗಳ ಜೊತೆಗೆ ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿಯನ್ನು ಮಾಡೋದು, ಹನುಮಾನ್ ಚಾಲೀಸ ಓದೋದು, ಹನುಮಾನ್ ಅಷ್ಟೋತ್ತರ ಅಥವಾ ಹನುಮಾನಿಗೆ ಸಂಬಂಧಪಟ್ಟ ಸ್ತೋತ್ರಗಳನ್ನು ಓದುವಂಥದ್ದು, ಶನಿವಾರದಂದು ಆಂಜನೇಯ ದೇವಾಲಯಕ್ಕೆ ಸಂದರ್ಶನ ಮಾಡೋದು, ಆಂಜನೇಯನ ಗುಡಿಗೆ ತುಳಸಿ ಮಾಲೆ ಅಥವಾ ದೀಪದ ಎಣ್ಣೆಯನ್ನು ಅರ್ಪಣೆ ಮಾಡೋದಾಗಲಿ, ಜೊತೆಗೆ ನವಗ್ರಹಗಳ ಆಲಯಗಳಿದ್ರೆ ಆ ನವಗ್ರಹ ಆಲಯಗಳಿಗೆ ಭೇಟಿ ನೀಡುವಂಥದ್ದು, ಶನಿ ಮಹಾತ್ಮರ ಒಂದು ಪೂಜೆಗಳನ್ನು ಮಾಡೋದು, ಶನಿ ದೇಗುಲಗಳಲ್ಲಿ ಏನಾದರೂ ಸೇವೆಗಳನ್ನು ಸಲ್ಲಿಸುವಂಥದ್ದಾಗಲಿ. ಅದೇ ರೀತಿ ಅರಳಿ ಮರ ಇದ್ದರೆ ಅರಳಿ ಮರಕ್ಕೆ ಶನಿವಾರದ ಪ್ರಾತಃ ಕಾಲ ಒಂಬತ್ತು ಗಂಟೆ ಒಳಗೆ ನೀವು ಅಲ್ಲಿ ಪ್ರದಕ್ಷಿಣೆ ಮಾಡ್ಬೋದು. ಎಂಟು, ಒಂಬತ್ತು ಅಥವಾ ಹತ್ತು ಪ್ರದಕ್ಷಿಣೆಯನ್ನು ಮಾಡುವಂಥದ್ದು. ಮೂಲತಃ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣು ರೂಪಿಣಿ ಅಗ್ರತ ಶಿವರೂಪಾಯ ವಕ್ ವೃಕ್ಷರಾಜಾಯತೆ ನಮಃ ಅಂತೇಳಿ ಅಲ್ಲಿ ಅರಳಿ ಮರದ ಪ್ರದಕ್ಷಿಣೆ ಮಾಡೋದಾಗಲಿ, ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣ ಮುಂತಾದ ಮೂಲ ಮಂತ್ರಗಳನ್ನು ಜೊತೆಗೆ ಆಂಜನೇಯನ ಮೂಲ ಮಂತ್ರವಾದ ಓಂ ಹಂ ಹನುಮತೆ ನಮಃ ಎಂಬ ಹನುಮಾನ್ ಮೂಲ ಮಂತ್ರವನ್ನು ಪಠನೆ ಮಾಡೋದಾಗಲಿ ಇತ್ಯಾದಿ ಹಲವಾರು ಭಕ್ತಿ ಮಾರ್ಗ, ಧರ್ಮ ಮಾರ್ಗದ ಉಪಾಯವನ್ನು ಮಾಡ್ಬೋದು. ಅದೇ ರೀತಿ ಈ ಶನಿವಾರದಂದು ಆರ್ಥಿಕವಾಗಿ ಸಬಲ ಉಳ್ಳವರು ಸನ್ ತಕ್ಕ ಮಟ್ಟಿನ ದಾನ ಧರ್ಮಗಳನ್ನು ಸಹ ಮಾಡೋದು ಒಳ್ಳೆಯದು. ಅನಾಥಾಶ್ರಮಗಳಿಗೆ, ಗುರುಕುಲಗಳಿಗೆ ಅಥವಾ ಮಠಪೀಠಗಳಿಗೆ, ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ, ವೃದ್ಧಾಶ್ರಮಗಳಿಗೆ ಮುಂತಾದ ಸೇವಾ ಸಂಸ್ಥೆಗಳಿಗೆ ನಿಮ್ಮಿಂದ ಆಗುವ ವಸ್ತು ರೂಪದಲ್ಲೋ, ಧಾನ್ಯದ ರೂಪದಲ್ಲೋ ಅಥವಾ ಹಣದ ರೂಪದಲ್ಲೋ ನೀವು ದಾನವನ್ನು ಮಾಡ್ಬೋದು. ಈಗ ಆನ್ಲೈನ್ನಲ್ಲಿ ದಾನವನ್ನು ಸ್ವೀಕರಿಸುವಂಥ ಹಲ ಹಲವಾರು ನೈಜವಾದ ಚಾರಿಟಿ ಸಂಸ್ಥೆಗಳಿರ್ತವೆ. ಅಂತಹ ನೈಜವಾದನ್ನು ಗುರುತಿಸಿಕೊಂಡು ಅದಕ್ಕೆ ನಿಮ್ಮ ಆನ್ಲೈನಲ್ಲಿ ಸಹ ಅಂಥ ಹಣವನ್ನು ಪಾವತಿ ಮಾಡ್ಬೋದು. ಈ ರೀತಿ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗ ಮುಂತಾದವುಗಳಿಂದ ನಿಮಗೆ ಇರತಕ್ಕಂಥ ಶನಿ ಬಾಧೆ ಅಥವಾ ಇನ್ನಿತರ ಗ್ರಹಗಳ ಪೀಡೆ ನಿವಾರಣೆ ಮಾಡಿಕೊಳ್ಬೇಕು. ಈ ಸಂವತ್ಸರದಲ್ಲಿ ಸ್ವಲ್ಪ ಸವಾಲುಗಳು, ಹೆಜ್ಜೆಗಳು ಜಾಸ್ತಿ ಇದೆ, ಯಾರು ಆತಂಕ ಪಡಬೇಡಿ. ಈ ಸಂವತ್ಸರದಲ್ಲಿ ಎಲ್ಲ ಮೇಷರಾಶಿಯವರಿಗೆ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಗೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.